ಆಗುತ್ತೆ, ಮುನ್ನೂರೈವತ್ತು ರೂಪಾಯಿ ಕೊಡ್ತೀವಿ, ಮುನ್ನೂರೈವತ್ತು ಆಟೋ ಮಾತ್ರ ಬೇಕು ಅಂತಾರೆ. ಮತ್ತೆ ಅವ್ರ ಪ್ರತಿಷ್ಠೆ ತೋರಿಸ್ಕೊಳ್ಳಿ ಅಲ್ಲಿ ಸೀಟ್, ಆ ಸೀಟ್ ತುಂಬಿಸೋಕ್ಕೋಸ್ಕರ ಮತ್ತೆ ಇನ್ನೊಂದಷ್ಟು ಜನ ಬೇಕು ಅಂತ ಕಾರ್ಮಿಕರಿಗೆ ಹೇಳ್ತಾರೆ. ಇಲ್ಲಿ ಬನ್ನಿ, ಕಾರ್ಮಿಕರನ್ನ ಮತ್ತೆ ಬನ್ನಿ ಅಂತ ಹೇಳ್ತಾರೆ. ಒಂದಷ್ಟು ಕಾರ್ಮಿಕರನ್ನ ಕರೆಸ್ತಾರೆ ಕರೆಸ್ತಾರೆ ಕರೆಸಿದ ನಂತರ ಇವ್ರಿಗೆ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ತಾರೆ. ನಮ್ಮ ಬನ್ನಿ ಬನ್ನಿ ಆಟೋ ಚಾಲಕರು ಕಾರ್ಯ ಕಾರ್ಮಿಕರ ಹಿತಾಸಕ್ತಿಯಿಂದ ಒಂದಷ್ಟು ಮಾಹಿತಿ ಸಿಗುತ್ತೆ ಅಂತ ಬರ್ತಾರೆ. ಯಶಸ್ವಿ ಆಗುತ್ತೆ, ಸಂತೋಷ್ ಲಾಡ್ ಬರ್ತಾರೆ. ಏನು ಇಷ್ಟು ಜನ ಕಾರ್ಮಿಕರು ಬಂದ್ಬಿಟ್ಟಿದ್ರು ಅಸಂಘಟಿತ ವಲಯದಿಂದ ಅಥವಾ ಇನ್ನಿತರ ಕಾರ್ಯಕ್ರಮ ಕಾರ ಕಾರ್ಮಿಕರ ವಿಚಾರವಾಗಿ ಬಂದಂತಹ ಸಕ್ಸಸ್ಫುಲ್ ಮಾಡ್ತಾರೆ.
ಯಾವ ಸಣ್ಣ ವಿಚಾರಕ್ಕೆ ಹಣ ಮಾಡ್ಕೋಬಾರ್ದು, ನಮ್ಗೆ ಅರ್ಥ ಆಗಲ್ಲ.
ಅವ್ರಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಲ್ಲಪ್ಪ ಇವರು ಮಹಾಬಾಂಧರು ಮಹಾಬಾಂಧರು ಅಧಿಕಾರಿಗಳು, ಜನಪ್ರತಿನಿಧಿಗಳು, ಅವ್ರ ಮೂಲಕ ಹೇಳ್ಸಿರಲ್ಲ, ದುಡ್ಡು ಕೊಟ್ಟಿಲ್ಲ.
ಆಮೇಲೆ ಅವರು ಗೊತ್ತಾಕಿರೋ ಗೊತ್ತಾಕಿರೋ ಗೊತ್ತಾಗ್ತಲ್ಲ, ಏನಪ್ಪ ಅಂತಂದ್ರೆ ಅದು ಅದು ನಮಗ್ ಬೇಕಾಗಿಲ್ಲ.
ಆಯ್ತಾ? ಅವ್ರ ಅಧಿಕಾರ ಎಲ್ಲೋ ಮೀಟಿಂಗ್ ಹೋಗೋರೆ, ಇವ್ರ ಅಧಿಕಾರ ಎಲ್ಲೋ ಮೀಟಿಂಗ್ ಹೋಗೋರೆ, ನಮ್ಗೆ ಲೆಕ್ಕ ಸಿಕ್ಕಿಲ್ಲ, ಏನೋ ಇಲ್ದಿದ್ ಬಲ್ಲದೆ ಹೇಳ್ತಾರೆ.
ಈಗ ಅವ್ರ ತಲೆಯಲ್ಲಿ ಏನ್ ಬಂದಿದೆ ಅಂತ ಅರ್ಥ ನಮ್ಗೆ ಗೊತ್ತಾಗುತ್ತಲ್ವಾ?
ಯಾಕೆ ಇವ್ರು ಹೊಡ್ಕೊಬೇಕಲ್ಲ ದುಡ್ಡು, ಆಯ್ತಾ? ಜನಪ್ರತಿನಿಧಿ ಯಾವನ ಮುಟ್ಟಾಳ ಹೇಳ್ದ ಅಂದ್ಬಿಟ್ಟು ಈ ಕೆಲಸ ಇವ್ರು ಮಾಡ್ತವ್ರೆ. ಲೆಕ್ಕ ಇವ್ರಿಗೆ ದುಡ್ಡು ಆಮಿಷ ತೋರಿಸಿದ್ರೆ ತಪ್ಪು ಮುಖ್ಯವಾಗಿ ಆಟೋ ಚಾಲಕರಿಗೆ, ಆಯ್ತಾ? ಯಾಕೆ ಇವ್ರು ಬಂದ್ರು ಅಂದ್ರೆ ಅವತ್ತು ಕಾರ್ಮಿಕರ ವಿಚಾರವಾಗಿ ಒಂದಷ್ಟು ಮಾಹಿತಿಗಳು ಸಿಗುತ್ತೆ, ಕಾರ್ಡ್ ಸಿಗುತ್ತೆ, ಒಂದು ಉದ್ದೇಶದಿಂದ ಬಂದ್ರು. ಸಂತೋಷ್ ಲಾಡ್ ಬರ್ತಾರೆ, ಕೆಲವರು ಪಕ್ಷದ ಅಭಿಮಾನಿಯಿಂದ ಬಂದಿರ್ತಾರೆ, ಕೆಲವರು ವ್ಯಕ್ತಿ ಅಭಿಮಾನಿಯಿಂದ ಬಂದಿರ್ತಾರೆ, ಕೆಲವರು ಏನೋ ಒಂದು ಆಸಕ್ತಿಯಿಂದ ಬಂದಿರ್ತಾರೆ, ಡ್ರೈವರ್ಗೆ ಹೆಲ್ಪ್ ಆಗುತ್ತೆ ಅಂತ ಬಂದಿರ್ತಾರೆ. ಹಾಗಾಗಿ ಅದಕ್ಕೆ ಇವರು ಮುನ್ನೂರೈವತ್ತು ರೂಪಾಯಿ ಕೊಡೋಕೆ ಯೋಗ್ಯತೆ ಇಲ್ದೇನೆ ಆಮೇಲೆ ಅವತ್ತು ನೂರಾರು ಬಸ್ಗಳು ಕರ್ಕೊಂಡ್ ಬಂದಿದ್ರಲ್ರಿ ಕಾರ್ಯಕ್ರಮಕ್ಕೆ, ಸರ್ಕಾರೇತರ ಬಸ್ಗಳನ್ನ ಕರ್ಕೊಂಡ್ ಬಂದಿದ್ರಲ್ಲ ಸರ್ಕಾರಿ ಕಾರ್ಯಕ್ರಮಕ್ಕೆ ಒಂದಷ್ಟು ಹೆಣ್ಮಕ್ಳೆಲ್ಲ ಬಂದಿದ್ರು ಅಂತ ಕೂಡ ಹೇಳಿದ್ರು ಇವ್ರೆ. ಅವ್ರಿಗೆ ಏನ್ ಕೊಟ್ರೋ ಪುಣ್ಯಾತ್ಕಿತಿರಿಗೆ ಪಾಪ ಅವ್ರು ಊಟ ಕೊಟ್ರೋ ಇಲ್ವೋ ಗೊತ್ತಿಲ್ಲ, ಊಟ ಅಂತ ಕೊಟ್ಟಿರ್ತಾರೆ, ಊಟ ಕೊಟ್ಟಿರ್ತಾರೆ, ಆಯ್ತಾ?
ಊಟ ಕೊಟ್ರು ಸರ್. ಊಟ ಕೊಟ್ರು.
ಬೇರೆ ಬೇರೆ ಗ್ರಾಮಗಳಿಂದ ಗ್ರಾಮಾಂತರಗಳಿಂದ ಕರ್ಕೊಂಡ್ ಬಂದಿರ್ತೀರಿ, ಅವ್ರಿಗೆ ನೀವು ಒಂದಷ್ಟು ದುಡ್ಡಿನ ಆಮಿಷ ಒಡ್ಡಿ ಕರ್ಕೊಂಡ್ ಬಂದಿರ್ತೀರಾ. ಏನೋ ನಿಮ್ ಕಾರ್ಯಕ್ರಮ ತೆವಲ್ಗೆ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಆಟೋ ಚಾಲಕರು ಯಾಕ್ರಿ ಬಲಿ ಪಶು ಮಾಡ್ತೀರಾ ನೀವು? ಹಾ, ಇವ್ರು ಕೊಡ್ತೀನಿ ಅಂತ ಮುನ್ನೂರೈವತ್ತು ರೂಪಾಯಿ ಹೇಳಿದ್ರಲ್ಲ, ಕೊಟ್ಬಿಡಿ. ಅವತ್ತೇ ಒಬ್ಬೊಬ್ರು ಎಂಟ್ರಿ ಹಾಕೊಂಡು ಯಾರೆಲ್ಲ ಕಾಕಿ ಬಟ್ಟೆ ಕಾಕಿ ಬಟ್ಟೆ ಇಲ್ದೆ ನೀವು ಓಡಾಡ್ಸಕ್ ಬಿಡಲ್ಲ ನಿಮ್ ಸರ್ಕಾರ. ಆ ದರಿ ಸರ್ ದರಿ ಸರ್ಕಾರ ಯಾವ್ದಾರ ಬರ್ಲಿ, ಅದು ಯಾವ ಸರ್ಕಾರ ಬಂದ್ರೆ ಇದೇ ಕಷ್ಟ ಆಟೋ ಚಾಲಕರದು. ಅವತ್ತಲ್ಲೇ ಹೋಗ್ತೀಯಪ್ಪ ಒಳಗೆ ಅನ್ಬಿಟ್ಟು ಎಂಟ್ರಿ ಆಗಿ ಎಂಟ್ರಿ ಮಾಡ್ಕೊಂಡು ಮುನ್ನೂರೈವತ್ತು ರೂಪಾಯಿ ಕೈ ಕೈ ಕೊಟ್ಬಿಟ್ಟಿದ್ರೆ. ಇವತ್ತು ಬಂದ್ ಅವತ್ತೊಂದ್ಸರಿ ಮೀಟಿಂಗ್ ಬಂದ್ರು, ಇವತ್ತೊಂದ್ಸರಿ ದುಡ್ಡು ಕೇಳಕ್ ಬಂದವ್ರೆ. ನಾವು ಭಿಕ್ಷುಕ ಏನ್ರಿ ಇವರೆಲ್ಲ ಆಟೋ ಚಾಲಕರು? ನಾನು ಯಾಕೆ ಇದನ್ನ ಕೇಳ್ತೇನೆ ಅಂದ್ರೆ, ನಾನು ಜೈ ಕನ್ನಡಾಂಬೆ ಮಹಾಸೇನೆಯ ಮೈಸೂರು ಜಿಲ್ಲಾಧ್ಯಕ್ಷನಾಗಿ ಸಂಘಟನೆಯಲ್ಲಿದ್ದೀನಿ, ಜೊತೆಗೆ ಕೆ ಆರ್ ಎಸ್ ಪಾರ್ಟಿಯ ಒಬ್ಬ ಸದಸ್ಯ, ಆಯ್ತಾ? ನಿನ್ನೆ ಮಂಡ್ಯ ಜಿಲ್ಲೆನಲ್ಲಿ ಕೃಷ್ಣಾರೆಡ್ಡಿಯವರ ಸನ್ಮುಖದಲ್ಲಿ ಆಗಿರುವಂತ ಒಂದು ಪಕ್ಷ ಸೇರ್ಪಡೆ. ಹಾಗಾಗಿ ಇಷ್ಟು ಜನ ಆಟೋ ಚಾಲಕ ನೋಡಿ, ಬನ್ನಿ ಬಂದ್ರೆ ನೋಡಿ, ಇವರು ಇಷ್ಟು ವಯೋವೃದ್ಧ ಆಗಿದೆ, ಇವ್ರಿಗೆ ಬಿ ಪಿ ಶುಗರ್ ಇರ್ತದೆ, ಇವ್ರು ಕರೆಕ್ಟಾಗಿ ಊಟ ತಿಂಡಿ ಮಾಡ್ಬೇಕು, ಮತ್ತೆ ಮಾತ್ರೆ ತಗೊಬೇಕು. ಏ ನೀವೆಲ್ಲ ಮುಟ್ಟಾಳ್ರೆ ಅಧಿಕಾರಿಗಳು, ನೀವು ಮುಟ್ಟಾಳ್ರೆ ನೀವು. ಆ ಅವತ್ತು ಮೀಟಿಂಗ್ ಕರೆಗೆ ಒಂದಿನ ಬಾಳ್ಗೆಡ್ಸಿದ್ರಿ ಜನಗಳನ್ನ, ಆಟೋ ಚಾಲಕರನ್ನ, ಸಂಘಟನೆಯವ್ರನ್ನ. ಇವತ್ತು ದುಡ್ಡು ಕೊಡೋಕೆ ಒಂದು ಲಿಸ್ಟ್ ಮಾಡಿಸಿ, ಈಗ ಲಿಸ್ಟ್ ಮಾಡಿಸಿ ಫೋಟೋ ಬೇರೆ ತೆಗಿಬೇಕಂತ ಐಡೆಂಟಿ ಕಾರ್ಡು.
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಐದು ಐದೂವರೆ.
ಫಸ್ಟು ನೀವು ಮಾಡಿರಂತ ಸಭೆಗೆ, ನೀವು ಮಾಡಿದಂತ ಕಾರ್ಯಕ್ರಮಕ್ಕೆ ನೀವು ಐಡೆಂಟಿಟಿ ತಗೊಳಕ್ಕೆ ಇವ್ರನ್ನೆಲ್ಲ ಯಾಕೆ ಬಾಳ್ಗೆಡಿಸ್ತೀರ ನೀವು, ಆಯ್ತಾ? ಜೊತೆಗೆ ಎಲ್ಲಾರು ಕೂಡ ಇವತ್ತು ಬಂದು I D card ತರ ಇವ್ರ ಫೋಟೋ ತೆಗೆದು ಮೊಬೈಲಲ್ಲಿ ಹೆಸರು ಬರೆದು ಮೊಬೈಲ್ ನಂಬರ್ ಕೊಡೋದು, ಆಮೇಲೆ ಕೊಡಿ ಕೊಡಿ ನಿಮ್ಗೆ ಒಳ್ಳೇದದು ಕೊಡಿ, ತಗೊಳಕತ್ತೀರ ನೀವು ಕೊಡಿ. ಹೆಂಗ್ ಕರೆ ಕರೆದ್ರಿ ನೀವು ಆಮಿಷ ಒಡ್ಡಿದ್ದು ಇವನ್ನೆಲ್ಲ ಹೆಂಗ್ ಕರೆ? ಯಾವನ್ರಿ ಅವನು ಅಧಿಕಾರಿ ಅವನು? ಎಲ್ಲ ಮೀಟಿಂಗ್ ಹೋಗಿದ್ರಂತೆ. ಇಷ್ಟು ಜನ ಅವ್ರ ಮನೆ ಹಾಳು ಮಾಡ್ಕೊಂಡು ನೋಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ಜನ ಇದಾರೆ ಇಲ್ಲಿ ಅಂತ. ನೂರಾರು ಜನ ಇವತ್ತು ಆಟೋದಲ್ಲಿ ಬಂದಿದ್ದಾರೆ. ಆಟೋ ಸ್ಟ್ಯಾಂಡ್ ಹತ್ರ ಇವತ್ತು ನಿರ್ಮಾಣ ಆಗಿದೆ ಇಲ್ಲಿ ಕಾರ್ಮಿಕರ ಭವನ ಮೈಸೂರು.
ಇವ್ರಿಗೆ ಮೀಟಿಂಗ್ ಒಂದ್ಸರಿ ಕರೀದು, ಅವತ್ತು ಅವ್ರ ಕೂಲಿ ಇಲ್ಲ, ಆಯ್ತಾ, ದುಡ್ಡು ಕೊಡ್ತೀವಿ ಅಂತ ಒಂದು. ಇವತ್ತು ಮೂರ್ ದಿನ ಮುನ್ನೂರೈವತ್ತು ರೂಪಾಯಿ ಮೂರ್ ದಿನ ಬಾಳ್ಗೆಟ್ಟಿರೋದು ನಮ್ಮ ಆಟೋ ಚಾಲಕರು. ಕೇವಲ ಮುನ್ನೂರೈವತ್ತು ರೂಪಾಯಿಗೆ ಮೂರ್ ದಿನ ಬಾಳ್ಗೆಟ್ಟಿರೋದು.
ಬಿಸ್ನೆಸ್ ನಡೀತಾ ಇಲ್ಲ.
ಹಾ, ಮನಸ್ ಪಟ್ಟಿದ್ರೆ ಇವ್ರು ಬಂದಿದ್ದೇನಕ್ಕೆ ದುಡ್ಡುಗೋಸ್ಕರ ಬಂದಿಲ್ಲ. ನಿಮ್ಮ ಸರ್ಕಾರದ ಏನೆಲ್ಲ ಮಾಹಿತಿಗಳು ಸಿಗುತ್ತೆ, ಏನೆಲ್ಲ ಅನುದಾನ ಸಿಗುತ್ತೆ ತಿಳ್ಕೊಳಕ್ ಬಂದಿದ್ದು ಅಷ್ಟೇ.
ಕೊಟ್ಮೇಲೆ
ನಿಮ್ ಮುನ್ನೂರೈವತ್ತು ರೂಪಾಯಿ ನಿಮ್ಗೆ ನಿಮ್ಗೆ ಕೊಡ್ತಾ ಇರ್ಬೇಕಾರೆ.
ಏನ್ ಮಾಡ್ತೀನಿ, ಯಾಕೆ I D card
ತಗೋತಾರಲ್ಲ ಸರ್, ಬೇಳೆಗೆ ಹಾಕ್ತಾ ಹಾಕಿದ್ದಾರೆ, ಎಲ್ಲದಕ್ಕೂ ಹಾಕಿದಾರಲ್ಲ, ಅಲ್ಲೇ ತಗೋತಿದಾರಲ್ಲ.
ಹಾ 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 ಓಕೆ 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 ಹಾ ಹಾ ಅದ್ ಬಿಡಿ, ಅದು ಸರ್ಕಾರದ ಅನು- ಅನುದಾನ ಆಗ್ತಾರ ಅನುಭವಿಸ್ತಾರೆ.
ಈಗ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಬರ್ತದೆ, ನಾವು ಕೇಳಿದ್ವಾ? ಅವ್ರು ಒಳ್ಳೇದು ಮಾಡಿದಾರೆ ಒಳ್ಳೆ.
ಬಟ್ ನಮ್ಮ ಆಟೋ ಚಾಲಕರ ಬಗ್ಗೆ ಮಾತಾಡೋಣ,
ಹೋಗೋಣ ಅಂದ್ರೆ
ನಮ್ಮ ಆಟೋದವ್ರಿಗೆ ಏನಕ್ಕೆ ತೊಂದ್ರೆ?
ಆಯ್ತಾ?
ಇವಾಗ ನಿಮ್ದು I D card ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ತಾವೇ ನೋಡ್ತಿದ್ದೀರಾ ಇಲ್ಲಿ. ಬನ್ನಿ ಅಧ್ಯಕ್ಷರೇ, ಅಧ್ಯಕ್ಷರೇ ಬನ್ನಿ ಬನ್ನಿ ಬನ್ನಿ, ನೀವು ಮುಂದೆ ಬನ್ನಿ ಬನ್ನಿ, ನೀವೆಲ್ಲ ಬನ್ನಿ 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 ಸರ್, ಎಲ್ಲ ಬನ್ನಿ.
ಒಂದು I D photo ಕಳಿಸ್ತೀನಿ.
ಹಾಗಾಗಿ ಸರ್, ಫೇಸ್ಬುಕ್ ಯೂಟ್ಯೂಬ್ ಲೈವ್ ಹೋಗ್ತಾ ಇದೆ, ಆಯ್ತಾ? ಬನ್ನಿ, ಎಲ್ಲ ನಿಲ್ಸ್ಬಿಟ್ಟು ಬರ್ತೀನಿ ಬನ್ನಿ, ಒಂದು ನಿಮಿಷ.
ಈಗ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಬಂದಾಯ್ತು. ಸಾಹೇಬ್ರ ಜೊತೆ ಮಾತಾಡಿದ್ದೀನಿ, ಸಾಹೇಬ್ರು ಹೇಳಿದ್ದಾರೆ ಅವ್ರದ್ದು ಕೆಲವೊಂದು ಮಿಸ್ ಆಗಿರ್ಬೋದು. ನಿಮ್ಮಲ್ಲಿ ಯಾರು ಬಂದಿದ್ರೋ ಅವ್ರೆಲ್ಲ ಫೋಟೋ ಏನಿದೆಯೋ ಅದು ದಯವಿಟ್ಟು ಅದನ್ನ ಕಳಿಸಿ, ನಮಗೂ ರೆಫರ್ ಆಗಬೇಕು, ಕಳಿಸ್ಕೊಡಿ ಅಂತ ಹೇಳಿದ್ದಾರೆ.
ಹ್ಮ್ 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 ಏನ್ ರೆಫರ್ ಮಾಡ್ತಾರೆ ಸರ್?
ಈಗ ಇಲ್ಲಿ ಬಂದಿರೋರೆಲ್ಲ, ಈಗ ಬಂದಿರೋರ್ದು ಎಷ್ಟು ಜನ ಬಂದಿದ್ದಾರೆ, ಕೆಲವರು ಬಂದೆಲ್ಲ ನಿಲ್ಸ್ದಲ್ಲೇ ಗಾಡಿ ಹೋಗಿರೋರು ಇದ್ದಾರೆ.
ಹ್ಮ್
ಅದರಿಂದಾಗಿ ಸ್ವಲ್ಪ ನನಗೆ ಫೋಟೋಗಳು ಕಳಿಸಿ, ನಾನು ಅಂಥವ್ರದ್ದೆಲ್ಲ ಪೇಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಓಕೆ.
ಆಲ್ರೆಡಿ ಲಿಸ್ಟ್ ಮಾಡಿದ್ದೀವಿ.
ಎಷ್ಟು ಲಿಸ್ಟ್ ಇದೆ? ಎಷ್ಟು ಜನ
ಈಗ ಈಗಾಗಲೇ ಒಂದು ಇರ್ಬೋದು, ಒಂದು ಇಪ್ಪತ್ತೈದು ಮೂವತ್ತು ಜನ ಇರ್ಬೋದು ಲಿಸ್ಟ್.
ನಿಮ್ಗೆ ಎಷ್ಟು ಜನ ಬರ್ಬೇಕು?
ಈಗ ನನಗಿನ್ನೂ ತುಂಬಾ ಜನ ಬರ್ಬೇಕಾಗಿತ್ತು ಡ್ರೈವರ್ಗಳು ಎಲ್ಲ ಸೋಮವಾರ ಆಗಿರೋದ್ರಿಂದ ಎಲ್ಲ ಇವತ್ತು ವಾರದಲ್ಲಿ ಮೊದಲನೇ ದಿವಸ ದುಡಿಮೆ ಎಲ್ಲ ಚೆನ್ನಾಗಿರುತ್ತೆ, ಅದರಿಂದ ಎಲ್ಲ ದುಡಿಮೆಲಿ ಇದ್ದಾರೆ.
ಹಾ ಹಾ ಹೌದು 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 ಹೌದು.
ಈಗ ಎಷ್ಟು ಜನ ಬರ್ಬೇಕು ಎಲ್ಲ ಲಿಸ್ಟ್ ಮಾಡಿ ಅವ್ರದ್ದೆಲ್ಲ ಯಾರ್ಯಾರೆಲ್ಲ ಬಂದಿರೋ ಅವ್ರದ್ದೆಲ್ಲ ಫೋಟೋಗಳನ್ನ ತರಿಸ್ಕೊಂಡು ಪ್ರತಿಯೊಂದು ಕಳಿಸ್ತೀನಿ.
ಓಕೆ ಓಕೆ.
ಮೇಡಮ್ ಇಷ್ಟು ಲಿಸ್ಟ್ ಇವಾಗ ಕೊಟ್ಟಿದ್ದೀನಿ, ಇನ್ನೊಂದು ಹತ್ತು ಲಿಸ್ಟ್ ಬರ್ತಾ ಇದೆ, ಅದನ್ನ ಕಳಿಸಿ ಟೋಟಲ್ ಒಟ್ಟಿಗೆ ಪೇಮೆಂಟ್ ಮಾಡಿ ಅಂತ ಹೇಳಿ ಸರಿ ಇಲ್ಲ.
ಹ್ಮ್ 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 ಸರಿ.
ಯಾಕಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು.
ಹ್ಮ್ ಹ್ಮ್ ಈಗ ಎಲ್ಲಾರ್ಗು ನೋಡ್ರಿ, ಕಳ್ತನ ಮಾಡೋರು ಅಧಿಕಾರಿಗಳು ಕೆಲವರು, ಆಯ್ತಾ?
ಅವತ್ತಿನ ದುಡಿಮೆ ಬಿಟ್ಟು ಬಂದಿದ್ದಾರೆ, ಇವಾಗಲೂ ಬಂದಿದ್ದಾರೆ. ಹ್ಮ್ ಹೌದು
ನಮ್ಮನ್ನ ಆಟೋ ಚಾಲಕರನ್ನ ಕಳ್ಳರ ತರ ನೋಡ್ಕೊಂಡು ಅವ್ರ ಹೆಸರು, ಫೋನ್ ನಂಬರು, ಗಾಡಿ ನಂಬರು, ಆಯ್ತಾ, ಸೈನು, ಆ ಏನಿದು ಸೈನು ಅಲ್ಲ ಓಲಿ ಅವತ್ತು ಮಾಡಿದಂತ ಕಾರ್ಯಕ್ರಮದ ದಿನನೇ ಒಬ್ಬೊಬ್ರನ್ನ ಬರ್ಬೇಕಾದ್ರೆ ಒಳಗಡೆ ಇವ್ರು ಎಲೆಕ್ಷನ್ ಅಂತಾರಲ್ರಿ, ಅದೇ ತರ ಅಧ್ಯಕ್ಷರೇ,
ಹೌದು, ಸೈನು ಎಲ್ಲ ಎಲ್ಲ. ಹ್ಮ್ ಹೌದು.
ನಿಜ ಸರ್.
ಆಯ್ತಾ, ಎಂಟ್ರಿ ಹಾಕೊಂಡು ಎಂಟ್ರಿ ಹಾಕೊಂಡು ದುಡ್ಡು ಕೊಟ್ಟು ಕಳ್ಸ್ಬಿಟ್ಟಿದ್ರೆ ಈ ತರ ಬರ್ತಾರೆ ಇಲ್ವಲ್ಲ?
ನಾನು ಇನ್ನೊಂದು ಮಾತು ಏನ್ ಹೇಳಿದೆ ನಾನು ಇನ್ನೊಂದು ಮಾತು ಏನ್ ಹೇಳಿದೆ ಅಂದ್ರೆ, ಎಲ್ಲಾ ಸಂಘಟನೆಯವರು ನಿಮ್ಗೆ ಬರ್ಕೊಟ್ಟಿದ್ದಾರೆ, ಗಾಡಿ ಲಿಸ್ಟ್ ಕೊಟ್ಟಿದ್ದಾರೆ.
ಓಕೆ ಓಕೆ
ಪ್ರತಿಯೊಬ್ಬರು ನಮ್ಮ ನಮ್ಮ ಗ್ರೂಪ್ ಸಂಘಟನೆಯವರು ಗ್ರೂಪಲ್ಲಿ ಹಾಕ್ತಿವಿ.
ಓಕೆ.
ಆ ಗ್ರೂಪಲ್ಲಿ ಹಾಕಿದಾಗ ಆ ಡ್ರೈವರ್ಗಳು ನೋಡ್ರಪ್ಪ, ನಿಮ್ಗೆ ವಾರ ಪೂರ ಬರಬೇಡಿ, ವಾರದಲ್ಲಿ ಈ ವಾರದಲ್ಲಿ ಎರಡೇ ದಿವಸ ಸೋಮವಾರ ಬಿಟ್ಬಿಡಿ, ಮಂಗಳವಾರ ಬುಧವಾರ ಹನ್ನೊಂದು ಗಂಟೆ ಮೇಲ್ಪಟ್ಟು ಒಂದು ಗಂಟೆ ಒಳಗಡೆ ಇವತ್ತು, ನಾಳೆ ಹನ್ನೆರಡು ಗಂಟೆಯಿಂದ ಮೇಲ್ಪಟ್ಟು ಒಂದು ಗಂಟೆ ಒಳಗಡೆ ಒನ್ ಒನ್ ಅವರ್ ಬಂದೋಗಿ, ಇಲ್ಲ ಒಂದು ಟೂ ಅವರ್ಸ್ ಟೈಮ್ ಕೊಡಿ, ಇಲ್ಲ ಮೂರು ಗಂಟೆಯಿಂದ ನಾಲ್ಕೂವರೆ ತನಕ ಬಿಸ್ನೆಸ್ ಇರಲ್ಲ ನಮಗೆ, ಇಲ್ಲ ಮೂರುವರೆ ತನಕ ಆ ಟೈಮಿಗೆ ಬನ್ನಿ ಅಂತ ಎರಡು ದಿವಸ ಮೆಸೇಜ್ ಹಾಕಿದ್ರೆ ಬರೋರು ಸಂಘಟನೆ ಹೆಸರು ಹೇಳಿರೋರು, ಸಂಘಟನೆ ಹೆಸರು ಲಿಸ್ಟ್ ತೆಗಿರಿ, ನೋಡಿದ್ರೆ ರೌಂಡ್ ಅಪ್ ಮಾಡಿ, ಹಾಂ ದುಡ್ಡು ತೊಗೊಳಪ್ಪ, ಸೈನ್ ಮಾಡ್ಸ್ಕೊಂಡು ಕಳಿಸಿ.
ಹ್ಮ್ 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 ಹೌದು ಹೌದು. ಹ್ಮ್ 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 ಹೌದು ಹೌದು.
ಇದು ಬೆಸ್ಟ್ ಆಗಿತ್ತಲ್ಲ ಎಲ್ಲರಿಗೂ, ಯಾರಿಗೂ ಕೆಟ್ಟ ಹೆಸರು ಬರ್ತಾ ಇದ್ದಿಲ್ಲ. ಇವ್ರೇನ್ ಮಾಡ್ಬಿಟ್ರು, ನಾನೇ ವಿಡಿಯೋ ಮಾಡಿರ್ಬೇಕು ನಾನೇ ಮಾಡಿರ್ಬೇಕು, ಆಯ್ತು ಇಲ್ಲಿಂದ ಅಲ್ಲಿವರೆಗೂ ವಿಡಿಯೋ ಮಾಡಿದ್ರಿ, ಈ ಕಡೆ ವಿಡಿಯೋ ಮಾಡ್ತಾ ಇದ್ರಿ, ಯಾವ್ದೋ ಫೋನ್ ಬಂತು ಮಾತಾಡ್ತಾ ಇದ್ರಿ, ಎಲ್ಲ ಏ ಅರ್ಜೆಂಟ್ ವಾರ ಬರಪ್ಪ ಅಂದ್ರು, ಬಿಟ್ಬಿಟ್ಟು ಮರ್ತ್ಬಿಟ್ಟು ಹೊಂಟೋದ್ರಿ.
ಹ್ಮ್ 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 ಕೊಡೋದ್ರಿ
ಅವಾಗ ಇಲ್ಲಿ ಈ ಕಡೆ ವಿಡಿಯೋ ಆಗಿಲ್ದಿರೋದು ಯಾರ ಕತೆ?
ಅಲ್ಲ ರೀ, ಇವ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಕೇಳ್ರಿ, ಮುಟ್ಟಾಳ್ರೆ.
ಅಧಿಕಾರಿಗಳೇ, ಒಂದಷ್ಟು ಜನಪ್ರತಿನಿಧಿಗಳೇ, ಆಯ್ತಾ, ನಿಮ್ಮ ತೆವಲ್ ತೀರ್ಸ್ಕೊಳಕ್ಕೆ ಆಟೋ ಚಾಲಕರು ಯಾಕೆ ಬಲಿಪಶು ಕೊಡ್ತೀರಿ? ಆಯ್ತಾ, ನೀವು ಅವತ್ತು ಅಷ್ಟು ಜವಾಬ್ದಾರಿ ಇರೋರು ನೀವು, ಆಯ್ತಾ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆನೆ ಒಬ್ಬನ ಕೌಂಟರ್ ಕುಣಿಸಿ ಅವ್ರಿಗೇನೋ ನೀವು ಧನ ಸಹಾಯ ಮಾಡ್ಬೇಕು ಅಂದ್ರೆ ಗೌರವಯುತವಾಗಿ ಒಂದು ಕವರ್ಗೆ ಹಾಕಿ, ಆಯ್ತಾ, ಅವ್ರಿಗೆ ಕೊಟ್ಬಿಟ್ಟು ಅವ್ರ ಹೆಸರು ಬರ್ಕೊಂಡಿದ್ರೆ ನಿಮ್ನ ಸರಿ ಅಂತಿದ್ರು ಅಧಿಕಾರಿಗಳೇ.
ಹೌದು.
ನಿಮ್ ಕಳ್ ಯಾಕೆಂದ್ರೆ ನಿಮ್ ಕಳ್ತನಕ್ಕೆ ನೀವೇ ಸಾಕ್ಷಿ ಬೇಕಲ್ಲ ನಿಮ್ಗೆ, ಯಾರು ಕೊಟ್ಟಿದೀವೇನಂತ. ಇಲ್ಲ ಅಂದ್ರೆ ಅವ್ರು ತಿನ್ಕೊಂಬಿಟ್ರೆ ಏನ್ ಮಾಡ್ತಾರೆ ಅಂತ ಅವ್ರಿಗೋಸ್ಕರ ಬಂದಿರೋದು ಅಷ್ಟೇ. ಹಂಗಾಗಿ ಇದನ್ನ ನೀವು ಮಾಡಿರೋ ಕತೆಗಳಿಗೆ ಇವ್ರನ್ನ ಯಾಕೆ ಮೂರ್ ದಿನ ಒಂದಿನ ಮೀಟಿಂಗ್ ಕರಿತೀರಿ, ಒಂದಿನ ಆ ಕಾರ್ಯಕ್ರಮಕ್ಕೆ ಕರಿತೀರಿ, ಒಂದಿನ ದುಡ್ಡು ಇಸ್ಕೊಳಕ್ಕೆ ತ್ಯಾಪೆ ಹಾಕಿ ಕರಿತೀರಿ.
ಇನ್ನು ಈ ತರ ಆದ್ಮೇಲೆ ಇನ್ನು ಸರ್ಕಾರದಿಂದ ಏನೇ ಕಾರ್ಯಕ್ರಮ ಮಾಡಿದ್ರೂ ನಮ್ಮ ಡ್ರೈವರ್ಗಳಿಗೆ ನಾನು ಹೇಳೋದಂದ್ರೆ ನಿಮ್ ದುಡಿಮೆ ನೀವು ಮಾಡ್ಕೊಳ್ಳಿ, ಯಾರು ಬರಬೇಡಿ ಅಂತ ಹೇಳಿ.
ನಿಜ ಸರ್, ಸರ್.
ಹೌದು,
ಇನ್ನೊಂದು ಸರ್, ಅದು ಯಾರ್ಯಾರಿಗೆ ಆಟೋದವ್ರಿಗೆ ಫೋಟೋಗಳು ಬಂದಿದೆ ಅದು ದಯವಿಟ್ಟು ಸರ್ಕಾರ ಕ್ಲೇಮ್ ಮಾಡಬೇಕು,
ಇದು ಮಾತ್ರ ನನ್ನ
ಓಕೆ, ಹಾ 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 ಹ್ಮ್ ಓಕೆ.
ಮನ್ನಾ ಮಾಡ್ಬಿಡ್ಬೇಕು. ಬಡವರು ಇದ್ದಾರೆ ಆಟೋದವರು, ಯಾರು ಶ್ರೀಮಂತ ಇಲ್ಲ, ಸ್ವಂತ ಮನೆಗಳು ಇಲ್ಲ.
ಅಲ್ಲ, ನೀವೇ ತಾನೇ ಓಟ್ ಹಾಕಿ ಗೆಲ್ಸಿದ್ ಸರ್ಕಾರನ, ಮಾಡಿ ಒಂದು ಹೋರಾಟನ.
ಅದ ಮಾಡಿದೀವಿ, ಒಂದ್ ಕಡೆ ಕುಣ್ಸಿದೀವಿ, ಅವರು ಅರ್ಥ ಮಾಡ್ಕೋಬೇಕು. ಅದು ಫೋಟೋಗಳು ಎಲ್ಲ ಮನ್ನಾ ಮಾಡಬೇಕು.
ಹ್ಮ್ ಓಕೆ, ಏನೋ ಗಾಡಿಗೆ ಬಂದಂತ ಫೈನ್ಗಳು ಸರ್, ನಿಮ್ಗೆ ಎಷ್ಟು ಬಂದಿದೆ ಫೈನು?
ಹಾ, ಫೈನ್ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅದಕ್ಕೆ ಬಂದಿದೆ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಂದಿದೆ ಪ್ರಕಾಶ್ ಅವ್ರಿಗೆ.
ಇಪ್ಪತ್ತೆಂಟು ಎಂಟೆಂಟು ಸಾವಿರ ರೂಪಾಯಿ ಬಂದಿದೆ, ಎಲ್ಲಿಂದ ತಗೊಬರ್ಬೇಕು?
ಹಾ ಹಾ ಹಾ
ಆಮೇಲೆ ಇನ್ನೊಂದು ಏನಂದ್ರೆ ಯೂನಿಫಾರ್ಮ್ ಕ್ಯಾನ್ಸಲ್ ಮಾಡಬೇಕು.
ಹ್ಮ್ ಹ್ಮ್
ಯೂನಿಫಾರ್ಮ್ ಇಲ್ಲ ಅಂದ್ರೆ ಸಾವಿರ ರೂಪಾಯಿ ದಂಡ ಹಾಕ್ತಾರೆ.
ಅಲ್ಲ, ಯೂನಿಫಾರ್ಮ್ ಇರ್ಲಿ, ದಂಡ ಕ್ಯಾನ್ಸಲ್ ಮಾಡ್ಲಿ.
ಯೂನಿಫಾರ್ಮ್ ಇರುತ್ತೆ. ಆ ಯೂನಿಫಾರ್ಮ್ ನಾವ್ ಏನ್ ಹಾಕ್ತಾ ಇದ್ವಿ.
ದಂಡ ಕ್ಯಾನ್ಸಲ್ ಮಾಡಲಿ.
ಹ್ಮ್ ರೇ, ಇವ್ರು ಪೊಲೀಸ್ ಇಲಾಖೆಯಲ್ಲಿ ಟೋಪಿನ ಹಾಕಲ್ಲ, ಇವ್ರಿಗೆ ಎಷ್ಟು ಫೈನ್ ಹಾಕ್ಬೇಕು ಹಂಗಾರೆ?
ಆಮೇಲೆ ಒಬ್ಬ ಪ್ಯಾಸೆಂಜರ್ ಬರ್ತಾರೆ, ಐನೂರು ರೂಪಾಯಿ ಕೊಡ್ತಾರೆ. ಇನ್ನೊಂದೇನಂದ್ರೆ ಐನೂರು ಇನ್ನೊಂದೇನಂದ್ರೆ ಪ್ಯಾಸೆಂಜರ್ ಕರ್ಕೊ ಬರ್ತೀವಿ,
ಲಾಟಿನೇ ಇಟ್ಕೊಂಡ್ರಲ್ಲ, ಇವ್ರಿಗೆ ಎಷ್ಟು ಫೈನ್ ಹಾಕ್ಬೇಕು? I ಡಿನೇ ಹಾಕೊಂಡ್ರಲ್ಲ ಇವರು ಅಧಿಕಾರಿಗಳು, ಇವ್ರಿಗೆ ಎಷ್ಟು ಫೈನ್ ಹಾಕ್ಬೇಕು?
ಪ್ಯಾಸೆಂಜರ್ ಇಳಿಸ್ತೀವಿ, ಐನೂರು ರೂಪಾಯಿ ಕೊಡ್ತಾರೆ.
ಹಾ
ಚಿಲ್ಲರೆ ಇಸ್ಕೊ ಬರೋ ಗಂಟ ಫೋಟೋ ಬಂದ್ಬಿಡುತ್ತೆ.
ಹಾ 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 ಹ್ಮ್
ಆವಾಗ ಏನ್ ಮಾಡ್ಬೇಕು ನಾವು?
ಆಮೇಲೆ ನಡ್ಕೊಂಡ್ ಬಂದ್ರ ಆಟೋ ಡ್ರೈವರ್ ಅವ್ರಿಗೆ
ಆ ಅದೆಲ್ಲ ಕ್ಯಾನ್ಸಲ್ ಮಾಡಬೇಕು
ಹಾ
ನಡ್ ನಡ್ಕೊಂಡ್ ಬಂದ್ರ ಆಟೋ ಡ್ರೈವರ್ಗಳಿಗೆ ಗೊತ್ತಾಗ್ಬಿಡ್ತದಂತ ಆಟೋ ಅಲ್ಲಿ ಕುತ್ಕೊಂಡ್ ಬರ್ತಾರೆ.
ಸರ್ಕಾರ, ಅದೆಲ್ಲ ಕ್ಯಾನ್ಸಲ್ ಮಾಡಬೇಕು.
ಹಾ
ಅಲ್ಲಿ ಗಾಡಿಗಳು ನಿಂತಿದೆ ಚೆಕ್ ಅಂತ ಎಳಿತಾರೆ, ಫೋಟೋ ಹೊಡಿತಾರೆ.
ಆ ರೂಲ್ಸ್ ಇದೆಯಾ ಟ್ರಾಫಿಕ್ನವರ?
ಅಲ್ಲಿ ಈ ರೂಲ್ಸ್ ಇಲ್ಲ.
ಆ ರೂಲ್ಸ್ ಇದೆಯೇನ್ರಿ ನಿಮ್ಗೆ? ನಿಮ್ಗೆ ಬೇರೆ ಆಟೋದಲ್ಲಿ ಒಬ್ಬ ಆಟೋ ಡ್ರೈವರ್ಗೆ ಎದುರಿಸ್ಕೊಂಡು ನೀವು, ಆಯ್ತಾ, ಅವನ್ನ ಬಾಳ್ಗೆಡ್ಸ್ಕೊಂಡು ಬೇರೆ ಆಟೋಗಳಿಗೆ ಲಾಕ್ ಮಾಡಕ್ ಬರ್ತಿಲ್ಲ ನೀವು.
ಲಾಕ್ ಹಿಡ್ಕೊಂಡು
ಆ ರೂಲ್ಸ್ ಇದೆಯಾ ನಿಮ್ಗೆ ಆರ್ ಟಿ ಓದವ್ರ ನಿಮ್ಗೆ?
ಬೇರೆ ಆಟೋ ಅಲ್ಲಿ ಕುತ್ಕೊಂಡ್ ಬಂದು ಚೆಕ್ ಅಂತ ಹೇಳಿದ ತಕ್ಷಣ ಲಾಕ್ ಹಾಕ್ಬಿಡ್ತಾರೆ.
ಆಮೇಲೆ ರೈಲ್ವೆ ಸ್ಟೇಷನ್ ಅಲ್ಲಿ ನಮ್ಗೆ ಬುಕ್ಕಿಂಗ್ ಆದ್ರೆ ನಾವು ಒಳಗಡೆ ಹೋಗ್ ಹೋಗಂಗಿಲ್ಲ.
ಹಾ ಓಕೆ, ಹಾ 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 ಹ್ಮ್ ಹ್ಮ್ ಅಲ್ಲ ಆಪದ್ನ ಏನ್ ಮಾಡ್ತಾರೆ ಅಂದ್ರೆ ಇವರೆಲ್ಲ ಓಲಾ ಓಲಾ ಊಬರ್ ಆಫರ್ ಅಂತ ಅಂದ್ಬಿಟ್ರೆ ಹಂಗಾರೆ ಇವರು ಉದಾಹರಣೆಗೆ ಯಾರೋ ಎಲ್ಲಿಂದ ಒಂದು ಇಂಟರ್ಸ್ಟೇಟ್ ಇಂದ ಬರ್ತಾನೆ, ಅವ್ನು ಅಲ್ಲೇ ಬುಕ್ ಮಾಡ್ಕೊಂಡ್ ಬಂದಿರ್ತಾನೆ ಓಲಾ
ಪ್ಯಾಸೆಂಜರ್ ಬರ್ತಾರ ಸರ್? ಬರಲ್ಲ, ಲಗೇಜ್ ಇರುತ್ತೆ. ಒಳಗಡೆ ಹೋಗ್ ಮಾಡಿದ್ರೆ
ಅಲ್ಲೇ ನಿಂತಿರ್ತಾನ ಅವನು, ಆಟೋನ್ ಬರ್ತಾನ ಅಂತ
ಊಬರ್ನ. ಅವಾಗ ಬದ್ಲಿ ಅಂದ್ರೆ ಒಂದು ಮೈಸೂರು ಆಟೋ ಚಾಲಕರು ಕೆಟ್ಟ ಹೆಸರು, ಆಯ್ತಾ, ಏಯ್ ಆಟೋದವ್ರು ಸರಿ ಇಲ್ಲಪ್ಪ ಅಂತ ಒಂದು ಕೆಟ್ಟ ಹೆಸರು ಓಲಾ
ಕೆಟ್ಟ ಹೆಸರು ಕೆಟ್ಟ ಹೆಸರು
ಬುಕ್ ಮಾಡ್ಕೊ ಬರ್ತಾರೆ ಅಂತ ಸರ್.
ಊಬರ್ನಲ್ಲಿ.
ಬಂದ್ಬಿಟ್ಟಿದಲ್ಲ.
ಹಾ, ಕ್ಯಾನ್ಸಲ್ ಮಾಡ್ಕೊಂಡು ಇವ್ರದೇ ಬೇರೆ ಗಾಡಿಗೆ ಹೋಗ್ಬೇಕು.
ಹಾ, ಹೋದ್ರೆ ಹತ್ತಿಸ್ಕೊಬಿಟ್ರೆ, ಪಿಕಪ್ ಮಾಡ್ಕೊಬಿಟ್ರೆ ಸಡನ್ ಬಂದು ವೀಲ್ ಲಾಕ್ ಮಾಡ್ಬಿಡ್ತಾರೆ.
ಹಾ ಹಾ ಓಕೆ ಓಕೆ, ಏನೆಲ್ಲ ಕಮಿಷನ್ ಇಸ್ಕೋತಾರ ಅಂತ?
ಸಡನ್ ಬಂದು ವೀಲ್ ಲಾಕ್ ಮಾಡ್ಬಿಡ್ತಾರೆ. ಅದು ಗೊತ್ತಿಲ್ಲ ಸರ್ ನಮ್ಗೆ, ಕಮಿಷನ್ದು ನಮ್ಗೆ ಗೊತ್ತಿಲ್ಲ.
ಹಾ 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 ಓಕೆ
ಅದನ್ನು ಒಂದು ನಿಲ್ಲಿಸ್ಬೇಕು.
ಹಲೋ
ಓಕೆ, ನೋಡಿ, ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ನಿಮ್ಗೆ ಏನೇ ಸಮಸ್ಯೆ ಇದ್ರು
ವೀಲ್ ಲಾಕ್ ಮಾಡಂಗಿಲ್ಲ.
ಮಲ್ಲೇಶ್ ಬಿಸಿ कौन तो बड़ी मोड़ी को करते ना ना क्या हमारा घर के ना
ಜಿಲ್ಲಾಡಳಿತ ಸಂಬಂಧಪಟ್ಟಾಗಿ ಯಾವುದೇ ಇಲಾಖೆ ಕೊಡ್ಬೇಡಿ. ರಾಜ್ಯಪಾಲರಿಗೆ ಕೇಳಿಸ್ಕೊಳ್ಳಿ, ರಾಜ್ಯಪಾಲರಿಗೆ ಒಂದು ಅರ್ಜಿ ಹಾಕಿ, ನಾನೇ ಅರ್ಜಿ ಹಾಕಿ ಕೊಡ್ತೀನಿ.
ठीक है ना ये
ಆಯ್ತು ಸರ್, ಮಾಡೋದ ಸರ್,
ರಾಜ್ಯಪಾಲರಿಗೆ ಮೇಲ್ ಕಳಿಸಿ, ವೆಬ್ಸೈಟ್ ಮೇಲ್ ಕಳಿಸಿ, ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಮತ್ತೆ ಕೋರ್ಟ್ಗೆ, ಯಾವ್ದೆಲ್ಲ ಹೈಕೋರ್ಟ್ ನಿಮ್ ಸಂಘಟನೆಯಿಂದ,
ಆಯ್ತು ಸರ್.
ಹ್ಮ್ ಕಳಿಸ್ತೀನಿ.
ಅಧ್ಯಕ್ಷರೇ ನಿಮ್ ಸಂಘಟನೆಯಿಂದ ಹೈಕೋರ್ಟ್ಗೆ ಒಂದು ಅರ್ಜಿ ಹಾಕಿ, ಈ ತರ ಮೈಸೂರು ಭಾಗದಲ್ಲಿ ನಡೀತಾ ಇದೆ, ನಮ್ಗೆ ತೊಂದರೆ ಆಗ್ತಿದೆ
ಹ್ಮ್ ಕಳಿಸ್.
ಅದು ಕೇಸ್ಗಳು ಎಲ್ಲ ಮನ್ನಾ ಆಗ್ಬೇಕು ಸರ್ ಆಟೋದವ್ರದ್ದು.
ಅಂತ. ಓಕೆ, ಕೇಸ್ಗಳೇನಿಲ್ಲ, ಫೈನ್ಗಳು ಅಷ್ಟೇ.
ಅದೇ ಅದೇ ಫೈನ್ಗಳು ಏನ
ನಮ್ಮ ಆಟೋದವ್ರು ಯಾರು ಕೇಸ್ ಹಾಕೊಳ್ಳಲ್ಲ.
ಫೈನ್ ಏನಿದೆ
ಯಾರ್ಯಾರಿಗೆ ಎಷ್ಟೆಷ್ಟು ಫೈನ್ಗಳು ಬಂದ್ ಇಲ್ಲ,
ಕೇಸ್ ಹಾಕೋದವ್ರು ಪೊಲೀಸವರು ಬೇಕು ಅಂತ ಕೇಸ್ ಹಾಕೋದು ಅಷ್ಟೇ.
ಅನ್ನೆಸೆಸರಿ ಕೇಸ್ಗಳು ಹಾಕೋದನ್ನ ಸ್ಟಾಪ್ ಮಾಡಿಸ್ಬೇಕು.
ಯಾರ್ಯಾರಿಗೆ ಫೋಟೋಗಳು ಬಂದಿ ಫೈನ್ಗಳು ಬಿದ್ದಿದೆ ಅದೆಲ್ಲ ಮನ್ನಾ ಮಾಡಬೇಕು ಸರ್ಕಾರ.
ಓಕೆ, ಹಾಕಿ ಕೋರ್ಟ್ಗಳು. ನಮ್ಮ ಸಂಘಟನೆಯಿಂದ ಹಾಕಿ ಸರ್,
ಸರ್ಕಾರ ಮನ್ನಾ ಮಾಡಬೇಕು.
ಕಳಿಸ್ತೀನಿ ಕಳಿಸ್ತೀನಿ.
ನಮ್ಮ ಸಂಘಟನೆಯಿಂದ ಹೈಕೋರ್ಟ್ಗೆ ಒಂದು ಅರ್ಜಿ ಹಾಕಿ, ಆಯ್ತಾ?
ಆಟೋದವ್ರಿಗೆ ಒಳ್ಳೇದಾಗ್ಬೇಕು ಅಷ್ಟೇ, ಒಬ್ಬಂದಲ್ಲ, ಎಲ್ಲ ಆಟೋದವ್ರಿಗೆ ಕಾರ್ಮಿಕರಿಗೆ ಒಳ್ಳೇದಾಗ್ಬೇಕು.
ನಮ್ಗೆ ಅವಶ್ಯಕತೆ ಇಲ್ಲ ಕ್ಯಾಮ್ರಾಗಳು. ನಿಮ್ಗೆ ಮ್ಯಾನ್ ಪವರ್ ಮ್ಯಾನ್ ಪವರ್ ಕೊಡಕ್ಕಾಗ್ದಿರೋ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತ ಸರ್ಕಾರಗಳು, ಯಾವುದೇ ಸರ್ಕಾರ ಬರ್ಲಿ ನಮ್ಗೆ ಬೇಕಾಗಿಲ್ಲ. ಸಂಬಂಧಪಟ್ಟಂತ ಸರ್ಕಾರಗಳು ಮ್ಯಾನ್ ಪವರ್ ಕೊಡಕ್ಕಾಗ್ದಿರೋದಕ್ಕೆ ಪೊಲೀಸ್ ಇಲಾಖೆಗೆ ಕ್ಯಾಮ್ರಾಗಳು ಹಾಕೊಂಡು ಇವತ್ತು ಬೇಕಾದಂಗೆ ಅವ್ಯವಹಾರಗಳು ಮಾಡ್ತಾ ಇದಾರೆ. ನೀವು ಬೇಡದವ್ರಿಗೆ ಹಾಕೊಳ್ಳೋದು, ಬೇಕಿದ್ದವ್ರಿಗೆ ಹಾಕೋದು ಫೈನ್ಗಳನ್ನ, ಅಲ್ವಾ ರೀ? ರಾತ್ರಿ ಹೊತ್ತು ಯಾವನ ಒಬ್ರು ಟ್ರಾಫಿಕ್ ಇರ್ತೀರನ್ರಿ, ಒಬ್ಬ ಪೊಲೀಸರು ಇರ್ತೀರಲ್ಲಿ, ಯಾವನ ಏನು ಕರೆಕ್ಷನ್ ಬೇಕಾದ್ರೂ ಮಾಡ್ಬೋದು ಹತ್ತು ಗಂಟೆ ಮೇಲೆ.
ಹ್ಮ್
ಯಾವ ಸರ್ಕಲ್ ಕೂಡ, ಯಾವ ಒಂದೊಂದು ಸರ್ಕಲ್ ಇನ್ನೊಂದು ಕೇಳ್ತೀನಿ ಕೇಳಿ, ಇವರೇ ಅಲ್ಲ ಸಿಗ್ನಲ್ ಆಫ್ ಮಾಡ್ಬಿಡ್ತಾರೆ, ಫೈನ್ ಬರೆಯೋದು, ಕೇಸ್ ಬೇಕಲ್ರಿ ಇವ್ರಿಗೆ,
ಹ್ಮ್
दो नहीं दो जने चाहिए। हाँ उनको बुला तुम।
ಆಯ್ತಾ? ಎಷ್ಟೋ ಸಿಗ್ನಲ್ಗಳಲ್ಲಿ ಸಿಗ್ನಲ್ ಏನಾಗಿರಲ್ಲ, ಆಯ್ತಾ?
हाँ हमारे कॉलेज के नीचे।
ಅವ್ರಿಗೆ ಏನಂತಾರೆ, ಸಿಗ್ನಲ್ ಆಫ್ ಆಗಿದೆ ಅಂತ ಹೋಗ್ತಾರೆ, ಫೈನ್ ಬರೆಯೋದು, ಇಂಥ ಸಿಗ್ನಲ್ ಅಲ್ಲಿ ನಿಮ್ ಫೈನ್ ಬಂದಿದೆ ಅಂತ ಮೆಸೇಜ್ ಕಳಿಸೋದು.
हाँ फोन करो, हाँ जाना होगा।
ಇಲ್ಲ, ಅದು ಎಲ್ಲ
ದಯವಿಟ್ಟು ಏನೇ ಇದ್ರು ಇದು ಕೋರ್ಟಿಂದ, ಒಂದು ನಿಮಿಷ, ಯಾವ ದರಿದ್ರ ಸರ್ಕಾರ ಬಂದ್ರು ಇದೇ ಕತೆ.
ಸರ್ಕಾರ ಫೈನ್ ಕ್ಲಿಯರ್ ಮಾಡ್ಬೇಕು.
ಹಾಗಾಗಿ ಏನ್ ಮಾಡಿ, ಕೋರ್ಟ್ಗೆ ಕೋರ್ಟ್ಗೆ ಮನವಿ ಪತ್ರ ಹಾಕಿ, ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಆಯ್ತಾ, ಹೈಕೋರ್ಟ್ ಎಲ್ಲ ಪ್ರಮುಖರು ಕೂಡ ಅದು ಮುಖ್ಯವಾಗಿರುವಂತ ಕೋರ್ಟ್ಗಳು, ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗೆ ಒಂದು ಅರ್ಜಿ ಹಾಕಿ ನಮ್ಮ ನಿಮ್ಮ ಯಾವ್ದು ನಮ್ಮ ಕನ್ನಡ ಸಂಘ ಸಂಘಟನೆ
ಹಾಕ್ತೀವಿ ಸರ್.
ಜೈ ಕನ್ನಡ, ಜೈ
ಜೈ ಕನ್ನಡಾಂಬೆ
ಜೈ
ಕನ್ನಡ ಮಹಾ,
ಮಹಾಸೇನೆಯಿಂದ ಆಟೋ
ಕನ್ನಡ ಮಾತೆ ಸರ್, ಇವ್ರಿಗೆ
ಜೈ ಕನ್ನಡ,
ಚಾಲಕರು
ನಾವು ಕೊಡ್ತೀವಿ.
ಜೈ ಕನ್ನಡ ಮಹಾ.
ಇರುವಂತ ಒಂದು ಅಷ್ಟು ಫೈನ್ಗಳು, ಯಾಕೆಂದ್ರೆ ಇವ್ರು ತೆವಲ್ಗೆ ಹಾಕೊಂಡ್ರಂತ ಫೈನ್ಗಳು, ಇವರು ಜಿಹಾದ್ ಕೆಲ್ಸಗಳು ಮಾಡೋಂಥ ಫೈನ್ಗಳನ್ನ ಬಿಟ್ಟಾಕಿ ನಿಜಾತಾದಂಥ ಫೈನ್ಗಳು ಹಾಕಿ ಇವ್ರ ಮೇಲೆ, ಅದನ್ನ ಬೇಕಾದ್ರೆ ಕಟ್ತಾರೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನಿಯತಿಂದ ಮುಂದೆ ಬರ್ಲಿ, ಹಾಕ್ ಬರೀಲಿ, ಕೊಡ್ತೀವಿ.
ಓಕೆ,
ಕೋರ್ಟುಗಳದ್ದು ಫೈನ್ ಬಿದ್ದಿದೆಲ್ಲ ಇಪ್ಪತ್ತೆಂಟು ಮೂವತ್ತು, ಒಬ್ಬನಿಗೆ ನಲ್ವತ್ತು ಸಾವಿರ ಬಂದಿದೆ, ಒಬ್ಬನಿಗೆ ಹದಿನೈದು ಸಾವಿರ ಬಂದಿದೆ, ಒಬ್ಬನಿಗೆ ಮೂರು ಸಾವಿರ ಬಂದಿದೆ.
ಹ್ಮ್ ಹ್ಮ್ ಒಂದ್ ಕೆಲಸ ಮಾಡಿ, ಎಲ್ಲ ಆರ್ ಟಿ ಒ ಮುಂದೆ ನಿಲ್ಸ್ಬಿಟ್ಟು ಹೌದಾ ಅವ್ರನ್ನೇ ಹರಾಜು ಹಾಕೊಂಬಿಡಿ ಅಂತ ಹೇಳಿ ಬಾಕಿ ದುಡ್ಡು ಇಸ್ಕೊಂಬಿಡಿ ನೀವೆಲ್ಲ.
ಎಲ್ಲಿ ಬರುತ್ತೆ ಸರ್ ಗಾಡಿ? ಹೋದ್ರೂ ದುಡ್ಡು ಬರಲ್ಲ, ನಾವೇ ಸಾಲಗಳು ಆಗ್ಬಿಡ್ತೀವಿ.
ಹಾ ಹಾ ಓಕೆ,
ಲೋನ್ಗಳು ಇರುತ್ತೆ,
बोलो तो ಆ ಥರ ಆಗೈತೆ ಕತೆ.
ಹಾ ಹಾ ಹಾ
ಹಾ
ಮಾತಾಡೋಣ ಅದನ್ನ.
ಲೋನ್ ಇರುತ್ತಲ್ಲ ಸರ್,
ಹಂಗಾರೆ ಮೈಸೂರು ಡಿಸ್ಟ್ರಿಕ್ಟ್ ನಲ್ಲಿ ಆಟೋ ಚಾಲಕರು ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ
ಕಷ್ಟ ಆಗ್ಬಿಟ್ಟಿದೆ ಸರ್,
ಹಾ ಬಾಡಿಗೆ
ತುಂಬಾ ಕಷ್ಟ ಇದೆ ಸರ್. ಸಿಟಿ
ತುಂಬಾ ಕಷ್ಟ ಆಗಿದೆ.
ಇಳಿಸಿ
ರೋಡ್ಸ್ ಅಲ್ಲಂತೂ ತುಂಬಾನೇ ಕಷ್ಟ ಇದೆ
ನೋಡಿ. ಇಂಥ ಇಂಥ ವೃದ್ಧರು, ಆಯ್ತಾ, ಅವ್ರ ಮನೆ ಆಟೋ ಜೀವನ ಹೆಂಗ್ರಿ ನಡೆಸ್ತಾರೆ?
ನೋಡಿ. ಈ ತರ
ಹಾ,
ಐನೂರು ರೂಪಾಯಿ ದುಡಿಯಕ್ ಆಯ್ತಾ ಇಲ್ಲ
ನೋಡಿ, ಇದು ಟ್ಯಾಬ್ಲೆಟ್ ಇವಾಗ
ಓಕೆ, ಇವ್ರಿಗೆ ಇವ್ರು ಆಟ ಹಾಕಿಲ್ಲ ಅಂದ್ರೆ ಯಾರು ಫೈನ್ ಹಾಕೋರಿಲ್ಲ. ಎಲ್ಲ ಅಧಿಕಾರಿಗಳು ಒಂದಷ್ಟು ರಾಜಕಾರಣಿಗಳ ಛಲಗಳ ಕೆಲಸ ಮಾಡ್ತಾರೆ. ಜೊತೆಗೆ ಏನು ಆ ಎಲ್ಲ ಹಾ ನೋಡಿ, ಇವ್ರು ಮಾತ್ರ ನುಂಗ್ಕೊಂಡು ಮಾಡ್ಬೇಕು.
ತಗೊಳ್ತಾ ಇರ್ಬೇಕು, ತಿಂತಾ ಇರ್ಬೇಕು, ಗಾಡಿ ಓಡಿಸ್ತಾ ಇರ್ಬೇಕು.
ಹಾ, ಹಾಗಾಗಿ ಇವರು ಹೆಲ್ಮೆಟ್ ಹಾಕಂಗಿಲ್ಲ, ಆಯ್ತಾ? ಯಾಕೆ ಇವ್ರು ಯಾಕೆ ಹೆಲ್ಮೆಟ್ ಹಾಕಂಗಿಲ್ಲ?
ಸರ್. ಅವ್ರು ಪೊಲೀಸ್ ಅವರಲ್ಲ ಸರ್, ಅಧಿಕಾರಿ ಇದೆಯಲ್ಲ
ಅಧಿಕಾರಿಗಳು ಉದಾಹರಣೆಗೆ ಕಾರ್ಮಿಕ ಇಲಾಖೆಗೆ ಬಂದಿದ್ರ ನೀವು, ಯಾರು I D card ಹಾಕೊಂಡು ಇಲ್ದಿರೋ ತೋರ್ಸಲ್ಲ ಅನ್ಬೇಕಾರೆ ಇವ್ರು
ಹ್ಮ್ ಇಲ್ಲ, I D card ಹಾಕ್ದಲೇ ಮಾಡ್ತಾ ಇದಾರೆ ಡ್ಯೂಟಿ. ನೋಡೋಣ, ಇವತ್ತಿನ ದಿವಸ ಒಳಗಡೆ ಬಂದ್ರೆ ಯಾವುದೇ ರೀತಿ ಯಾವ ಯಾವ ಫೋನನ್ನು.
ಅಲ್ಲ ರೀ, ಇಲ್ಲೊಬ್ರು ಕೆಲಸ ಮಾಡ್ತಾ ಇದ್ರು ನೋಡಿ, ಇಲ್ಲಿ ಕೆಲಸ ಮಾಡ್ತಾರ ಅಧ್ಯಕ್ಷ, ಇವ್ರು ಕಾರ್ಮಿಕ ಇಲಾಖೆಯವರು ಬೇರೆ ಕಿಟ್ ಕೊಡ್ತಾವ್ರೆ.
ಹ್ಮ್
ಏನ್ ಕಿಟ್ಟು? ಕಾಲ್ಗೆ ಕೈಗೆ ಮೊಕ್ಕೆ ಎಲ್ಲದಕ್ಕೂ ಕೊಡ್ತಾವ್ರ ಕಿಟ್ನ.
ಹೌದು. ಹ್ಮ್ ಕೆಲಸ ಮಾಡೋ
ಅಲ್ಲಿ ಆ ಕೆಲಸ ಮಾಡೋರ್ಗೆ ಏನು ಇಲ್ದೇನೆ ಹತ್ತು ಸಾವಿರ, ಆಯ್ತಾ?
ಕೆಲಸ ಮಾಡೋದು
ಅವ್ನ್ ತಗೊಂಡು ಮೆಡಿಕಲ್ ಚೆಕ್ ಮಾಡಿದ್ರೆ ಇವ್ರ ಅಧಿಕಾರಿಗಳು ಒಳಗೋಯ್ತಾರೆ. ಇವ್ರು ಮೆಡಿಕಲ್ ಚೆಕ್ ಮಾಡ್ತಾರೆ ಆ ವ್ಯಕ್ತಿನ.
ಹೌದು, ಯಾಕಂದ್ರೆ ಸೇಫ್ಟಿ ಹಾಕ್ಲೇಬೇಕು. ಏನೇ ಇದ್ರೂ ಹತ್ತಡಿ ಐದಡಿ ಮೇಲೆ ಏನ್ ಹಾಕೋತಾರೋ ಶೂ ಹಾಕ್ಬೇಕು, ಹೆಲ್ಮೆಟ್ ಹಾಕ್ಬೇಕು, ಬೆಲ್ಟ್ ಹಾಕ್ಬೇಕು
ಯಾವ ಮುಟ್ಟಾಳ್ರಿ ಇವ್ರಿಗೆಲ್ಲ ಕರ್ಕೊಂಡ್ಬಂದು ಕೆಲಸ ಕೊಟ್ಟವರು.
ಆಮೇಲೆ ಪೈಂಟಲ್ಲಿ ಪೊಲೀಸ್ ಅವ್ರಿಗೆ ಹಾಕ್ತಾರೆ, ಪೊಲೀಸ್ ಅವರು ಡ್ಯೂಟಿ ಮಾಡ್ಬೇಕು.
ಪ್ರತಿಯೊಂದು.
ಓಕೆ,
ನಮ್ ತರ ಡ್ರೈವರ್ ಯಾರು ಪರಿಚಯ ಇರ್ತಾರ ಅವನ ಪೊಲೀಸ್ ಅವನ ಆಗಿರ್ತಾನ.
ಹಾ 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 ಹಾ
ಪೊಲೀಸರು ಹೇಳಕ್ಕೆ ನಮ್ ಜಾಗ ಹೋಗೋ ಆ ಕಡೆ ತೆಗಿಯೋ ಗಾಡಿ ಅಂತಾರೆ, ಅವರು ಅವನೇ ನಿಲ್ಸ್ಕೊಂಡಿರ್ತಾನೆ ಅಲ್ಲಿ
ಹಾ ಹಾ
ಅವನ ಅಡ್ಡ ನಿಲ್ಲಿಸ್ಬಿಟ್ಟು ನಮಗ್
ಪೊಲೀಸರು.
ಹಾ
ನಮಗ್ ಫೈನ್ ಹಾಕಿಸ್ ಅವನು ಹೋಗ್ತಾನೆ ಬಾಡಿಗೆ.
ಆ ಥರ ಆ ಥರ ನಡೀತೈತೆ ಕಥೆಗಳು. ಆಟೋಲ್ಲಿ ಕುಡಿಸ್ಕೊಂಡ್ ಬರ್ತಾನೆ, ಚೆಕ್ ಅಂತ ಇಲ್ದಿ ಲಾಕ್ ಹಾಕಿ ಇಲ್ದಿ.
ಹ್ಮ್ ಒಟ್ನಲ್ಲಿ ಆಟೋ ಚಾಲಕರು ಮೈಸೂರಿನಲ್ಲಿರುವಂತ ಆಟೋ ಚಾಲಕರಿಗೆ ಭದ್ರತೆ ಇಲ್ಲ, ಮತ್ತೆ ಯಾವುದೇ ರೀತಿಯಾದಂತ ಕಾನೂನು ವ್ಯವಸ್ಥೆ ಸುಭಿಕ್ಷವಾಗಿ ಯಾರಿಗೂ ಕೂಡ ಇಲ್ಲ.
नहीं बोलो कहते हैं तुम्हें बोलो
ಆಯ್ತಾ? ಇಷ್ಟ ಬಂದಂಗ ಮಾಡ್ಬೋದು ಅವರು.
ಸರ್.
ಆಯ್ತಾ?
ಆಟೋದವ್ರ ಪರವಾಗಿ ಯಾರೂ ಇಲ್ಲ, ಯಾವ ಕಾನೂನು ಇಲ್ಲ ಸರ್.
ಓಕೆ.
ಆಟೋದವ್ರ ಪರವಾಗಿ ಯಾವ ಕಾನೂನು ಇಲ್ಲ ಸರ್.
ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನದಲ್ಲಿ ಇಡೀ ದೇಶದಲ್ಲಿ ಕಾನೂನು ಎಲ್ಲ ತರನೂ ಇದೆ. ಕಾನೂನು ದುರ್ಬಳಕೆ ಮಾಡ್ತಾರಂತ ಕೆಲವೊಂದು ಅಧಿಕಾರಿಗಳು, ಆಯ್ತಾ, ಕೆಲವೊಂದು ಅಧಿಕಾರಿ ವರ್ಗಗಳು ಇರುವಂಥದ್ದು.
ಅದು ನಾವು ಸ್ವಲ್ಪ ದಯವಿಟ್ಟು ನಮಗೆ ಅನುಕೂಲ ಮಾಡಿಕೊಡಿ ಅಷ್ಟೇ.
ಒಂದು ಹೆಲ್ಪ್ ಮಾಡಿಕೊಡಿ ದಯವಿಟ್ಟು.
ಆಯ್ತು ನೋಡಿ, ತಾವು ಲೈವಲ್ಲಿ ಇಡೀ ರಾಜ್ಯದ ಜನತೆ ಕೇಳ್ತಾ ಇದ್ರಿ ಫೈ ಲೈವಲ್ಲಿ.
ಎಲ್ಲ ಫೈನ್ಗಳು ಫೈನ್ಗಳು ಆಟೋದೊಳಗೆ ಏನು ಬಿದ್ದಿದೆ ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಅದು
ಹ್ಮ್ ಹ್ಮ್ ಇಲ್ಲ, ಇದೊಂದು ಅಭಿಯಾನ ಆಗ್ಲಿ. ಇದೊಂದು ಅಭಿಯಾನ ಯಾವ ತರ ಆಗ್ಲಿ ಅಂದ್ರೆ, ಯಾವೆಲ್ಲ ಆಟೋ ಚಾಲಕರಿಗೆ ಆಯ್ತಾ ಫೈನ್ಗಳು ಬಿದ್ದಿದೆ ಅದನ್ನ ಸುಪ್ರೀಂ ಕೋರ್ಟ್ಗೆ ಒಂದು ಮನವಿ ಪತ್ರ ಹಾಕೋಣ.
ಹಾಕಿ ಸರ್, ಹಾಕದ
ಆಯ್ತಾ? ಇಷ್ಟು ಲಿಸ್ಟ್ ತಗೊಂಡು ಬರ್ಕೊಂಡು ಯಾರೆಲ್ಲ ನಿಮ್ಮ ಸಂಘಟನೆಗಳಿದ್ದೀರಾ ಸುಪ್ರೀಂ ಕೋರ್ಟ್ಗೆ ಕಳಿಸಿ. ಇವ್ರು ರಾಜಕೀಯ
ಆಮೇಲೆ ಹಳೆ ಕಾಲದಿಂದ
ನಮ್ಮೊಬ್ರಿಗೆ ಅಂತ ಇಲ್ಲ ಸರ್, ಇಡೀ ಕರ್ನಾಟಕ ಜನತೆ ಆಟೋದವ್ರಿಗೆ ಒಳ್ಳೇದಾಗ್ಬೇಕು, ಫೈನ್ಗಳು ಎಲ್ಲ ಮನ್ನಾ ಆಗ್ಬೇಕು.
ಸಲುಗೆ. ಹ್ಮ್ ಹೌದು
ಹಳೆ ಕಾಲದಿಂದ ಅಂದ್ರೆ ಆಟೋ ನೋ ಪಾರ್ಕಿಂಗ್ ಅಲ್ಲಿ ಐದ್ ನಿಮಿಷ ಹತ್ತು ನಿಮಿಷ ಟೈಮ್ ಇದೆ. ಬಾಡಿಗೆ ಇಳಿಸಿ ದುಡ್ಡು ಇಸ್ಕೊಳ್ಳೋಗಂಡಾನು ಫೋಟೋ ಹೊಡ್ಬಿಡ್ತಾರ.
ಅಲ್ಲ ರೀ, ನಮ್ಮ ಮೈಸೂರ್ನ ನಮ್ಮ ಮೈಸೂರ್ನ ಉತ್ತರ ಭಾರತದ ಪೊಲೀಸರು ಬಂದು ಹರಾಜು ಹಾಕಿದ್ರಲ್ರಿ, ಇಡೀ ದೇಶ ನೋಡಂಗಾಯ್ತು.
ಚಿಲ್ಲರೆ ಇಸ್ಕೊಂಡ್ ಬರೋಕೆ ಹೋಗಿದಾರೆ ಅಂದ್ರೆ ಫೋಟೋ ಹೊಡ್ಕೊಂಡ್ಬಿಡ್ತಾರ.
ಗಾಂಜಾ ಗಾಂಜಾ ನೀವು ಹುಡುಕಾಯ್ತಿಲ್ಲ ನೀವು.
ಆಯ್ತಲ್ಲ,
ಬಿಡಿ ಬಿಡಿ ಬಿಡಿ. ಗಾ ಅಲ್ಲ, ಇವರು ಅಟ್ಲೀಸ್ಟ್ ಮೈಸೂರಿನಲ್ಲಿ ಗಾಂಜಾ ಓಡಾಡ್ತಿತ್ತು. ಉತ್ತರ ಕರ್ನಾಟಕದವ್ರು, ಉತ್ತರ ಭಾರತದವ್ರು ಬಂದು ಪೊಲೀಸ್ ಇಲಾಖೆ ಮಾಡಿದ್ರು ಇದನ್ನ. ಹಾ, ಅದನ್ನ ಮಾಡಿ ಇವತ್ತು ಇಡೀ ನಮ್ಮ ದೇಶನ, ನಮ್ಮ ಮೈಸೂರಿನ ಇಡೀ ದೇಶ ನೋಡಂಗಾಯ್ತು ಗಾಂಜಾ ಅನ್ಬಿಟ್ಟು. ಆಯ್ತಾ?
ಆ ದುಡ್ಡು ಮಾಡೋರು ಎಲ್ಲರೂ ಮಾಡ್ತಾವ್ರೆ, ಮಾಡ್ತಾ ಇಲ್ಲ.
ಮಾಡೋ ಕೆಲಸ ಮಾಡ್ರಿ. ಆ ಯಾಕೆ ಆಟೋ ಚಾಲಕರಿಗೆ ಯಾಕೆ ತೊಂದರೆ ಕೊಡ್ತೀರಾ ನೀವು, ಅಲ್ವೇ?
ಬಿಸ್ನೆಸ್ ನಡೆಯೋದೇ ಕಮ್ಮಿ ಆಗೋಗಿದೆ ಸರ್ ಇವಾಗ. ಬಿಸ್ನೆಸ್ ನಡೀತಾ ಇಲ್ಲ,
ಐನೂರು ರೂಪಾಯಿ ದುಡಿಯೋಕಾಯ್ತಾ ಇಲ್ಲ ಸರ್.
ಮೊನ್ನೆ ಆ ಥರನೇ ಗಾಂಧಿನಗರದಲ್ಲಿ
ಈಗ ಆಟೋಗಳು ಜಾಸ್ತಿ ಆಗೋಯ್ತು ಮೈಸೂರಲ್ಲಿ.
ಓಕೆ.
ಎಂಬತ್ತೈದು ಎಂಬತ್ತು ವರ್ಷದ ಮುತ್ತಿಯಮ್ಮ ಮೂರು ಹುಡುಗರು ಗಾಂಜಾ ಹೊಡಿತಾ ಇದಾರಂತ ಆ ಮನೆ ಆಚೆಗಳೇ.
ಹಾಂ ಹಾಂ ಹಾಂ
ಏ ಈ ಕಡೆಯಿಂದ ಎದ್ದಿ ಆ ಕಡೆ ಹೋಗಿ ಹೊಡೆಯಪ್ಪ, ಮನೆ ಪಕ್ಕ ಯಾಕೆ ಅಂತ ಹೇಳಿದಂತ ಬರೀ ಜುಮೇರಾತ್ ದಿನ
ಹಾಂ ಹಾಂ
ಗುರುವಾರ
ಹ್ಞೂ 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 ಹಾಂ
ಗುರುವಾರ ದಿವಸ ನಾ ಐದೂವರೆ ಗಂಟೆಗೆ ಆ ಮುತ್ತಿಯಮ್ಮ ಹೇಳಿದು ಹೇಳಿದು ಹೇಳೋದಲ್ವಾ, ಅದಕ್ಕೆ ಬಂದು ಮೂರು ಜನ ಹೊಡೆದು ಗಾಂಜಾ ಹೊಡೆದು ಚಳಿಜನ್ ಹೊಡಿತಾ ಇದ್ರು.
ಹಾಂ ಓಕೆ.
ಅವ್ರಿಗೆ ಬೀಳ್ಸಿ ಮೋರಿಯಲ್ಲಿ ಎಲ್ಲ ಹೊಡೆದು ಅವ್ರ ಮಗಳೂನು ಅವ್ರ ಮಗಳು ಮಗಳು ಬಂದು ಅವ್ರಿಗೂ ಚಾಕು ಚುಚ್ಬಿಟ್ಟಿದ್ದಾರೆ ಮೂರು ಹುಡುಗರು.
ಹಾಂ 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 ಓಕೆ ಓಕೆ.
ಬೇಕಾದ್ರೆ ಯೂಟ್ಯೂಬಲ್ಲಿ ಹೊಡೀರಿ ನೀವು, ಮೈಸೂರು ಸರಿ ಗಾಂಧಿನಗರ ಅಂತ ಹೇಳಿ ಆಗ್ತದೆ.
ಅದನ್ನ ಹೋಗ್ರಿ. ಅಲ್ಲ, ನೀವು ಅದನ್ನ ಹೋಗಿ ತನಿಖೆ ಮಾಡಿ ಸಂಬಂಧಪಟ್ಟಂತೆ.
ಗುರುವಾರ, ಶುಕ್ರವಾರ, ಶನಿವಾರ, ನಿನ್ನೆ ಭಾನುವಾರ ನಾಲ್ಕು ದಿವಸನ ಹಾಫ್ ಆಫ್ ಮಾಡ್ರೆ ಕೇಸ್ ಆಗೈತೆ ಹೊಸನಗರಲ್ಲಿ ಎಲ್ಲ.
ಓಕೆ. ಹಾಂ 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 ಇವ್ರ ಕೆಲಸ ಏನು ಅಂದ್ರೆ ಅದೆಲ್ಲ ಅವರೆಲ್ಲ ಕೇಳಿ, ಅವೆಲ್ಲ ಇವ್ರು ಮಾಡಲ್ಲ.
ನಿನ್ನೆನೂ ಆಗೈತೆ. ಸೊಲ್ಯೂಷನ್ ಹೊಡಿಬೇಕು, ಗಂಜಾ ಹೊಡಿಬೇಕು.
ಇಡೀ ದೇಶನೇ ನೋಡಂಗಾಯ್ತು ನಮ್ಮ ಮೈಸೂರಿನ ಗಾಂಜಾ ಗ್ರಾಮ ಅಂತ.
ನಮ್ಮ ಮೈಸೂರು ಕೆಟ್ಟ ಹೆಸರು ಬಂದ್ಬಿಡ್ತೈತೆ ಸರ್.
ಹಾ,
ನಮ್ಮ ಮೈಸೂರು ಎಷ್ಟು
ಬಂದ್ಬಿಟ್ಟಿದಾರೆ ಆಗ್ಲಿ.
ಬಂದ್ಬಿಡ್ತು
ಒಳ್ಳೇದಿತ್ತು, ಕೆಟ್ಟ ಹೆಸರು ಬಂದ್ಬಿಡ್ತು.
ಆಲ್ ಆಲ್ರೆಡಿ ಬಂದ್ಬಿಟ್ಟಿದೆ.
ಓಕೆ, ಒಂದಷ್ಟು.
ಪೂರ್ತಿ ಕರ್ನಾಟಕದಲ್ಲಿ ನಮ್ಮ ಮೈಸೂರು ನಂಬರ್ ಒನ್ ಇತ್ತು.
ನಂಬರ್ ಒನ್ ಇದ್ದಿತ್ತು, ಎಲ್ಲ ಹಾಳು ಮಾಡ್ಬಿಡ್ತಿದಾರೆ.
ಇವಾಗ ಮೈಸೂರೇ ಇವಾಗ ಇದು.
ಇದನ್ನ ಮತ್ತೆ ಸ್ಟಾಪ್ ಮಾಡ್ಬೇಕು.
ಆಮೇಲೆ ನಮ್ ನಮ್ಗೆ ಕೇಸ್ ಆಗಕ್ಕೆ ಹೋಗ್ತಾರೆ ಫೋಟೋ ಅಲ್ಲಿ ಎಲ್ಲ.
ಓಕೆ.
ಯಾ ಹಾಫ್ ಮಲ್ರು ಫುಲ್ ಮಲ್ರು ಮಾರಿರ್ತಾರೆ, ಜೈಲ್ಗೆ ಹೋಯ್ತಾರೆ, ಅವ್ರಿಗೆ ಆಟ ಆಗ್ಬಿಡೈತೆ.
ಹ್ಮ್ ಹಾಂ ಹಾಂ
ದುಡ್ಡು ಬಿಸಾಕ್ತೀವಿ ಗೌರ್ಮೆಂಟ್ಗೆ, ನಾವು ಬರ್ತೀವಿ ಅಂತ.
ಓಕೆ ಓಕೆ ಓಕೆ.
ತಿರ್ಗಾ ಬಂದು ತಿರ್ಗಾ ಅದೇ.
ಹಾಂ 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 ನೋಡ್ರಿ, ಆಟೋ ಚಾಲಕರ ಕತೆಗಳು ಕೇಳಿಸ್ಕೊಳ್ರಿ.
ಹಾ,
ಮೈಸೂರು ಆಟೋ ಚಾಲಕರು ಇವ್ ಬರೀ ಇವ್ರು ನಾಲ್ಕು ಜನ ಅಲ್ಲ, ನೂರಾರು ಜನ, ಸಾವಿರಾರು ಜನ ಇದೇ ಕತೆ ಹೇಳ್ತಾರೆ.
ಬಿಸ್ನೆಸ್ ಬಿಸ್ನೆಸ್ಸು ನಡೀತಾ ಇಲ್ಲ ಸರ್ ಮೈಸೂರಲ್ಲಿ, ಭಾಳ ಕಷ್ಟದಿಂದ ಓಡಾಡಿಸ್ತಾ
ಹಾ
ಇನ್ನೊಂದೇನಂದ್ರೆ ಪೊಲೀಸ್ ನಂಬರು, ಇನ್ಶೂರೆನ್ಸ್ ಯಾರ ಗಾಡೀಲಿ ಇಲ್ಲ ಅಂಥವ್ರ ಗಾಡಿ ಕೇಸ್ ಹಾಕ್ಲಿ.
ಇದೀವಿ ಆಟೋಗಳನ್ನ.
ಓಕೆ
ಎಲ್ಲ ಇದ್ದವ್ರು D L, insurance, F C ಎಲ್ಲ ಇದ್ದವ್ರಿಗೆ ಹಾಕಂಗಿಲ್ಲ ಸರ್.
ಖಂಡಿತ.
ರೇ, ನಿಮ್ಮ ಆರ್ ಟಿ ಓದವರು ಪೊಲೀ ಎಲ್ಲ ಇಲಾಖೆಯವರು, ಎಲ್ಲ ಇಡೀ ರಾಜ್ಯ ಸರ್ಕಾರದ ಇಲಾಖೆಯಲ್ಲಿ ಆರ್ ಟಿ ಓದವ್ರು ನೀವು ಕೆಲಸ ಮಾಡ್ರಿ. ಎಷ್ಟೆಷ್ಟು ಇಲಾಖೆಗಳಲ್ಲಿ ಯಾವ್ಯಾವಕ್ಕೆ ಉದಾಹರಣೆ ಇಲ್ಲೇ ತೋರಿಸ್ತೀನಿ ನಿಮಗೆ. ಯಾರೆಲ್ಲ ಅವರು ರಿನ್ಯೂವಲ್ ಮಾಡಿದಾರ, ಅವ್ರ ವೆಹಿಕಲ್ ವೈನ್ ವೆಹಿಕಲ್ ಎಲ್ಲ ರಿನ್ಯೂವಲ್ ಮಾಡಿದಾರೆ ನೋಡಿ. ಆಗಲ್ವಾ ನಿಮಗೆ? ತಾಕತ್ತಿಲ್ವಲ್ಲ ನಿಮಗೆ?
ಪೊಲೀಸ್ ನಂಬರ್ ಬೇಕು ಅಂತಾರೆ.
ಹಾಂ
ಪೊಲೀಸ್ ನಂಬರ್ ಇದ್ರೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂತ.
Okay.
Police number document lapse ಆಗಿ ಐದೈದು ಆರು ವರ್ಷ ಆಗೈತೆ ಅಂತವ್ರಿಗೆ ಪೊಲೀಸ್ ನಂಬರ್ ಕೊಟ್ಬಿಟ್ಟಿದ್ದಾರೆ.
ಹಾಂ, ಏನ್ರಿ ಮಾಡ್ತೀರಾ ಆಟೋ ಆರ್ ಟಿ ಓದ್ರ ನೀವು?
ಹೆಂಗ್ ಕೊಟ್ಬಿಟ್ರು?
ಉಗಿತಾರಲ್ರಿ ನಿಮಗೆ ಚಾಲಕರು. ಹಾಂ ಹಾಂ
ಪೊಲೀಸ್ ನಂಬರ್ ಇದೆ ಇಲ್ಲ ಅಂತ ಫೈನ್ ಹಾಕ್ತೀವಿ ಅಂತಾರೆ. ಡಾಕ್ಯುಮೆಂಟ್ಸ್ ಇದ್ರೂ ಫೈನ್ ಹಾಕ್ಬಿಡ್ತಾರೆ.
ಡಿ ಎಲ್ ಇಲ್ಲ, ಡಿ ಎಲ್ ಇದ್ರು
ಈಗ ಪೊಲೀಸ್ ನಂಬರ್ ಮಾಡ್ಸ್ಕೊಳಕ್ಕೆ ಏನೋ ದುಡ್ಡು ಕೊಡ್ಬೇಕಾ?
ಇಲ್ಲ ಇಲ್ಲ ಏನಿಲ್ಲ
ಇಲ್ಲ ಇಲ್ಲ
ಏನಿಲ್ಲ.
ಏನಿಲ್ಲ.
ಏನಿಲ್ಲ. ಅವ್ರು ಏನು ಹೇಳ ಹೇಳೋದು ಅಂದ್ರೆ ಪೊಲೀಸ್ ನಂಬರ್ ಇದ್ರೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂತ.
ಹಾಂ ಹಾಂ ಹ್ಞೂ ಓಕೆ.
ಪೊಲೀಸ್ ನಂಬರ್ ಕಳ್ದೋಗಿ ಬಿಡಿದ್ರೆ ಫೈನ್ ಹಾಕ್ಬಿಡ್ತಾರೆ.
ಹಾಂ ಹಾಂ
ಪೊಲೀಸ್ ನಂಬರ್ ಇದ್ರೂ ಡಾಕ್ಯುಮೆಂಟ್ಗಳು ಲ್ಯಾಪ್ಸ್ ಆಗಿರ್ತದೆ ಗಾಡಿಗಳಲ್ಲಿ.
ಹ್ಞೂ ಹ್ಞೂ
ಪೊಲೀಸ್ ನಂಬರ್ ಇಲ್ಲಿ, ಆಮೇಲೆ ಇದು ಯಾವ್ದು ಡಿಸ್ಪ್ಲೇ ಇಲ್ಲಿ, ಅದಕ್ಕೆ ಯಾವ್ದು ಕಾಸಿಲ್ಲ. ಫ್ರೀ ಕೊಟ್ಟಿರೋದು ಪೊಲೀಸ್ನವರು, ನಮ್ಮ ಟ್ರಾಫಿಕ್ ಪೊಲೀಸ್ನವರು ಫ್ರೀ ಕೊಟ್ಟಿರೋದು,
ಹಾಂ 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 ಓಕೆ ಓಕೆ ಓಕೆ. ಇವ್ರು ಪೊಲೀಸ್ ನಂಬರ್ ತಗೊಂಡ್ಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಇವ್ರ ಐಡಿಯಾ.
ಫ್ರೀ ಕೊಟ್ಟಿರೋದು.
ಹಾ ಹಾ
ಒಂದಷ್ಟು ಆಟೋ ಚಾಲಕರು ಕೆಲವರು.
ಡಿ ಎಲ್
ಹಾ
ಫ್ರೀ ಕೊಟ್ಟಿದ್ದು ಪೊಲೀಸ್ ನಂಬರ್ ಫ್ರೀನಾ ನಿಮ್ಗೆ?
ಇರೋನು ಇಲ್ಲದವನು ಓಡಿಸ್ಕೋಬೋದು ಅನ್ನೋ ಲೆಕ್ಕ.
ಐದೈದು ಆರು ಆರು ವರ್ಷ ಆಗೈತೆ ಡಾಕ್ಯುಮೆಂಟ್ ಲ್ಯಾಪ್ಸ್ ಆಗಿ.
ಖಂಡಿತ.
ಆ ಗಾಡಿಗೆ ಹೆಂಗ್ ಕೊಟ್ಬಿಟ್ರು ಪೊಲೀಸ್ ನಂಬರ್?
ಹ್ಞೂ ಹೆಂಗ್ರಿ ಕೊಟ್ರಿ ಕೇಳ್ತಾರಲ್ರಿ, ಯಾ ಏನ್ರಿ ಮಾಡ್ತೀರಿ ಆಟೋ ಇದ್ದವ್ರು ನೀವು?
ಇವಾಗ ನಾವು ಬೆಂಗಳೂರಿಂದ ಸಿ ಸಿ ಗಾಡಿ ತಗೊಂಡ್ ಬಂದು ಇಲ್ಲಿ ಡಾಕ್ಯುಮೆಂಟ್ಸ್ ಹತ್ತಿಸ್ತೀವಿ.
ಹ್ಞೂ
ಎಫ್ ಸಿ ಲ್ಯಾಪ್ಸ್ ಆಗಿ ಪೊಲೀಸ್ ನಂಬರ್ ಕೊಡಿ ಅಂದ್ರೆ ಕೊಡೋಕಿಲ್ಲ ಅಂತಾರೆ.
ಹಾಂ ಹಾಂ
ಪರಿಚಯ ಯಾರು ಇರ್ತಾರೋ ಅವ್ರಿಗೆ ಪೊಲೀಸ್ ನಂಬರ್.
ಹಾಂ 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 ಹಾಂ
ಪೊಲೀಸ್ ನಂಬರ್ ಇದೆ.
ಪೊಲೀಸ್ ನಂಬರ್ ಇರ್ಲಿ ಎಲ್ದೋಗ್ಲಿ ಚೆಕ್ ಮಾಡ್ಲಿ.
ಹ್ಞೂ ಹ್ಞೂ
ಆ ಥರ ಮೇ ಅದು ಇರೋದು.
ಇನ್ಶೂರೆನ್ಸ್ ಡಿ ಎಲ್ ಯಾರ ಹತ್ರ ಇದ್ರೆ ಅವ್ನು ನೋಡ್ಲಿ.
ಓಕೆ.
ಗಾಡಿದು ಏನಿಲ್ಲ ಅಂತವ್ರದ್ದು ಗಾಡಿ ಇದು ಮಾಡ್ಲಿ.
ಈಗ ಅವರು ಒಂದು ಮಾತು ಹೇಳ್ತಾರೆ, ಓಲಾ ಊಬರ್ನವ್ರಿಗೆ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ ಅಂತ.
ಸ್ಟಾಪ್ ಮಾಡ್ಬಿಡೋದು,
ಸ್ಟಾಪ್ ಮಾಡ್ಬಿಡ್ಲಿ
ಆಯ್ತಾ?
ಸ್ಟಾಪ್ ಮಾಡಲಿ, ಖಂಡಿತ
ಸ್ಟಾಪ್ ಮಾಡ್ಬಿಡೋದು.
ಅವರು.
ಸ್ಟಾಪ್ ಮಾಡಲಿ.
ಇವಾಗ ಒಂದ್ ಮಾತು ಹೇಳ್ತೀನಿ, ಒಂದ್ ನಿಮಿಷ.
ನಮ್ಮ ಬಿಸ್ನೆಸ್ ಚೆನ್ನಾಗಿ ಇನ್ನೂ ಚೆನ್ನಾಗಿ ನಡೆಯುತ್ತೆ.
ಓಲಾ ಉಬರ್ ನೀವು ಇವಾಗ ನೀವೇ ನಡೆಸ್ತಾ ಇದೀರಾ ಅಂತ ತಗೊಳ್ಳಿ, ಆಫೀಸ್ ಮಡಗಿದ್ದೀರಾ ಅಂತ. ನಿಮ್ಮ ನಿಮ್ಗೆ ಆಫೀಸ್ ಮಾಡಕ್ಕೆ ಯಾರು ಕೊಟ್ಟಿರೋದು?
ಹ್ಞೂ ಹೌದು,
ಅವ್ರ ನಿಮಿಷ,
ಗೌರ್ಮೆಂಟ್ ತಾನೇ ಸರ್ ಪರ್ಮಿಷನ್ ಕೊಟ್ಟಿರೋದು.
ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿರೋದು.
ಗೌರ್ಮೆಂಟ್ ಅವರಲ್ವಾ ನಿಮ್ಗೆ ಆಫೀಸ್ ಮಾಡಕ್ಕೆ ಕೊಟ್ಟಿರೋದು?
ಹೌದು
ನೀವು ಆಫೀಸ್ ಮಡಗಿದ್ದೀರಾ ಅಂತ ನಾವು ಬರ್ತೀವಿ.
ಹೌದು, ಮುಚ್ಚಾಕಿ, ಆಫೀಸ್ನ ಮುಚ್ಚಾಕಿ.
ನೀವೇ ಎದ್ಬಿಟ್ರೆ ನಾವೇ ಎಲ್ಲಿ ಹೋಯ್ತೀವಿ?
ಹ್ಞೂ ಹ್ಞೂ
ಅದ ಹ್ಞೂ ನಮ್ಗೆ ಹೇಳಿದ್ರೆ ಏನ್ ಪ್ರಯೋಜನ? ಓಲಾ ಉಬರ್ ಬಿಟ್ಟಾಕ್ಬಿಡಿ ಅಂತಾರೆ, ಬಿಟ್ಟಾಕ್ಬಿಡ್ತೀವಿ.
ಹ್ಞೂ
ಆಫೀಸೇ ಎತ್ಬಿಡಿ ನೀವು,
ಹೌದು.
ಲಾಕ್ ಮಾಡಿ ಹೋಗಿ ನೀವು ಗೌರ್ಮೆಂಟ್ ಅವರು.
ಎಸ್ ಸ್ನೇಹಿತರ ನೋಡಿ, ಇಷ್ಟು ಆಟೋ ಚಾಲಕರಿಗೆ ಬಹಳ ತೊಂದರೆ ಇದೆ
ಯಾಕಪ್ಪ ಮಡಗಿ ನೀವು ಆಫೀಸ್ ಅಂತ ಏನ್ರಿ ಸರಿನಾ?
ಇನ್ನೊಂದು ಏನಂದ್ರೆ ಮದ್ಯ,
ಮೈಸೂರಿನಲ್ಲಿ.
ಹಾ,
ಎಣ್ಣೆ, ಡ್ರಿಂಕ್ಸು ಅದನ್ನು ಸ್ಟಾಪ್ ಮಾಡ್ಬೇಕು ಸರ್.
ಹ್ಞೂ
ತುಂಬಾ ಮನೆ ಹಾಳಾಗ್ತೈತೆ.
ಇವಾಗ ಗಾಂಜಾ ಗಾಂಜಾ ಸೊಲ್ಯೂಷನ್ ಡ್ರಿಂಕ್ಸ್ ಅದೆಲ್ಲ ಜನಗಳು ಹಾಳಾಗ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಡ್ರಿಂಕ್ಸ್ ಅಲ್ಲಿ ಹಾಳಾಗಿಲ್ಲ ಜನಗಳು. ಕೆಲವು ಜನ ಹೆಂಡತಿ ಮಗಳಿಗೆ ದುಡ್ಡೇ ಕೊಡಕ್ಕಿಲ್ಲ,
ಕುಡ್ಕೊ ಹೋಯ್ತಾರೆ,
ಓಕೆ.
ಕುಡ್ಕೊಂಡು ಹೋಯ್ತಾರೆ.
ನಾವೆಲ್ಲ ಕುಡ್ಕೊಳಲ್ಲ, ಕುಡ್ಕೊ ಹೋಯ್ತಾರೆ. ಮನೇಲಿ ಹೆಂಡತಿ ಮಗ್ಳಿಗೆ ತೊಂದ್ರೆ,
ಹೌದು ಹೌದು.
ಹಾ,
ಆ ದುಡ್ಡನ್ನ ಅಲ್ಲಿ ಹಾಕ್ಬಿಡ್ತಾರೆ. ಊಟ ಏನ್ ಮಾಡೋದು?
ಇವರು ರಾತ್ರಿ ಹೊತ್ತು ಮಾತ್ರ ಡ್ರಿಂಕ್ ಅಂಡ್ ಡ್ರೈವ್ ಹಿಡಿತೀರಲ್ರಿ ನೀವು ಪೊಲೀಸ್ನವ್ರೆ. ಹಗ್ಲೊತ್ತು ಚೆಕ್ ಮಾಡಿ,
ಡೇ ಟೈಮು ಮಾಡಲಿ ಖಂಡಿತ.
ಮತ್ತೇನಾದ
ಹಗ್ಲೊತ್ತು ಚೆಕ್ ಮಾಡ್ರಿ.
ಯಾಕೆ ಶನಿವಾರ ಭಾನುವಾರ ಮಾತ್ರ ಹಿಡಿತಾರೆ, ಅದು ಬಿಟ್ಟು ಬೇರೆ ದಿನಗಳು ವೀಕ್ ಡೇಸಲ್ಲೂ ಇದು ಮಾಡಲಿ.
ಹಾ, ಯಾಕೆ ಹಿಡಿಯಲ್ಲ? ಸಾರ್ವಜನಿಕರಿಗೆ ತೊಂದರೆ ಕೊಡ್ತೀರಿ.
ಹಲೋ,
ಈಗ ಬಂದಿದೆ, ನಾವು ಲೈಫಲ್ಲಿ ಬಂದಿರ್ಬೇಕು ಆಟೋದವರು.
ಹಾಂ
ಪ್ರತಿಯೊಬ್ರು ಕಣ್ಣಿಗೆ ಮಡಗಿರ್ತಾರೆ.
ಓಕೆ, ಮಾಡ್ಲಿ, ನಾವು ಇರ್ತೀವಲ್ಲ, ಮಾಡ್ರಿ, ಲಾಕ್ ಮಾಡ್ರಿ, ನೀವು ಲಾಕ್ ಮಾಡ್ರಿ, ನಿಮ್ಮ ಸಂಘಟನೆ ಮಾಡ್ರಿ ನೀವು.
ನಾಳೆ ದಿವಸ ನಮ್ಗೆ ಲಾಕ್ ಮಾಡ್ತಾರೆ, ಲಾಕ್ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಇದೊಂದು ಗ್ಯಾರಂಟಿ ಪಕ್ಕ ನಿಂತ್ಕೊಳ್ಳಿ. ತೊಂದರೆ ಕೊಟ್ಟೆ ಕೊಡ್ತಾರೆ,
ಹಾ, ನೈನ್ ಫಾರ್ಟಿ ಒಂದು auto K A zero nine.
ಹಾಂ ಹಾಂ okay okay,
ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಕೊಟ್ಟೆ ಕೊಡ್ತಾರೆ.
ಹಾಂ, K A zero nine A nine four zero.
yes, thank you. ಒಂದಷ್ಟು ಈಗ ತಾವೇ ನೋಡ್ತಾ ಇದ್ದೀರಾ, ಇಷ್ಟು ಆಟೋ ಚಾಲಕರ ಇನ್ನೂ ಇಷ್ಟೇ ಅಲ್ಲ, ಬೇಕಾದಷ್ಟಿದೆ ಸಮಸ್ಯೆಗಳು. ಅದರಲ್ಲಿ ಆಟೋ ಚಾಲಕರು ಇವತ್ತು ತಾವೇ ನೋಡ್ತಾ ಇದ್ದೀರಾ, ಈ ಜೈ ಕನ್ನಡಾಂಬೆ ಮಹಾಸೇನೆ ಇವರ ಒಂದಷ್ಟು ಆಟೋ ಚಾಲಕರು ಕೂಡ ಅವತ್ತು ಕಾರ್ಯಕ್ರಮಕ್ಕೆ ಹೋದಂಥದ್ದು.
ಆಪಲ್ಲಿ ಚೆಕ್ ಮಾಡಿ ಗಾಡಿಗಳು ನಂಬರ್ ನಾನು ಹೇಳ್ತೀನಿ.
ಕಾರ್ಯಕ್ರಮಕ್ಕೆ ಹೋದಂಥ ವ್ಯಕ್ತಿಗಳಿಗೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟಿಲ್ಲ ಅಂತ ಸ್ಟ್ರೈಕ್ ಮಾಡಕ್ಕೆ ಬಂದಿದ್ರು.
ಎಷ್ಟು ವರ್ಷ ಆಗಿದೆ ಡಾಕ್ಯುಮೆಂಟ್ ಪೊಲೀಸ್ ಕಂಪ್ಲೇಂಟ್ ಬಂದು ಎಷ್ಟು ವರ್ಷ ಆಗಿದೆ? ಮೂರು ವರ್ಷ.
ಹಾಗಾಗಿ ನಾನು ಕೂಡ ಇದರಲ್ಲಿದ್ದೆ.
ಆರು ವರ್ಷ ಆಗಿದೆ ಪೊಲೀಸ್ ಕಂಪ್ಲೇಂಟ್.
ಒಂದಷ್ಟು ಅಧಿಕಾರಿಗಳು ಇವತ್ತು ಬರಲಿಲ್ಲ ಇವ್ರ ವಿಚಾರ ಕೇಳೋದಕ್ಕೆ.
ಇನ್ನೂ ಒಂದಿಲ್ಲ ಮೂವತ್ತು ಸಾವಿರ ಕೊಟ್ಟಿರ್ಬೇಕು ಗಾಡಿಯಲ್ಲಿ.
ಇಲ್ಲಿ ಏನು ಕಾರ್ಮಿಕರ ಭವನ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಅವ್ರು ಒಂದು ಲಿಸ್ಟ್ ಮಾಡಿ ಆಮೇಲೆ ಕೊಡ್ತೀವಿ ಅಂತ ಅಂತಾರೆ.
ಗಾಡಿನೇ ಇಪ್ಪತ್ತು.
ಹಾಂ ನೋಡಿ ಎಷ್ಟು ಸಮಸ್ಯೆಗಳಾಗ್ತಿದೆ ಅಂತಂದರೆ ತಾವು ನೋಡ್ತಾ ಇದ್ದೀರಾ, ಆಟೋ ಚಾಲಕರನ್ನ ಯಾವ ರೀತಿ ಎಲ್ಲ ಬಳಸ್ಕೊತಾರೆ ಅನ್ನೋದಕ್ಕೆ ನೇರ ಉದಾಹರಣೆ. ಇಲ್ಲಿ ಜಾಮರ್ ಹಾಕಿದ್ದಾರೆ, ಆಯಿತಾ? ಇಲ್ಲಿ ಈ ಕಾರ್ಮಿಕ ಇಲಾಖೆಯಲ್ಲಿ ಜಾಮರ್ ಹಾಕಿದ್ದಾರೆ. ನೀವು ಜಾಮರ್ ಹಾಕಿದ್ರಲ್ರಿ, ನಿಮ್ಗೆ ತಾಕತ್ತಿದ್ರೆ ಸಿ ಸಿ ಕ್ಯಾಮ್ರಾ ಹಾಕಿ. ಜಾಮರ್ ಹಾಕ್ಬಿಡಿ, ನಿಮ್ಗೆ ತಾಕತ್ತಿದ್ರೆ ಸಿ ಸಿ ಕ್ಯಾಮ್ರಾ ಹಾಕಿ ನೋಡೋಣ ಎಲ್ಲ ಇಲ್ಲ ಇಲಾಖೆಗಳೆಲ್ಲಾನು. ಹಾಂ, ಒಬ್ಬ ಯಾರನ್ನ ಒಬ್ಬ ವೃದ್ಧ ಬಂದು ಒಂದು ಫೋನ್ ಮಾಡೋಕ್ಕಾಗಲ್ಲ ಇಲ್ಲಿ, ಅಥವಾ ಯಾರಿಗಾನ ಒಂದು ಅಧಿಕಾರಿಗಳಿಗೆ ಫೋನ್ ಮಾಡೋಕ್ಕಾಗಲ್ಲ. ಜಾಮರ್ ಹಾಕಿದ್ರೆ ಹೊರಗಡೆ ಮಾತ್ರ ಸಿಗುತ್ತೆ, ಮೇಲ್ಗಡೆ ಯಾಕೆ ಸಿಗಲ್ಲ? ಹೋಣ.